Hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ತೇಜಸ್ವಿನಿ ಶ್ರೀನಿವಾಸ್. ಇವತ್ತಿನ ವ್ಲಾಗ್ನಲ್ಲಿ ಫ್ರೆಂಡ್ಸ್, ನಾನು ನಮ್ಮ ಮನೆಯಲ್ಲಿ ದುಡ್ಡು ಕಾಸು ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗಬೇಕಾದ್ರೆ ಯಾವ ಒಂದು ಮುದ್ರೆಯಿಂದ ನಾವು ಅದನ್ನು ಮಾಡ್ಕೋಬೋದು ಅಂತ ನಾನು ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಇದು ಯಾವ ಥರ ಇರುತ್ತೆ ಅಂದರೆ, not only ನಿಮಗೆ ಬರೀ ದುಡ್ಡು ಕಾಸು ಅಂತ ಅಲ್ಲ, ಇದು ನಮ್ಮ ಒಂದು ಪಿ ಸಿ ಓ ಡಿ ಇದು ಬ್ಯಾಲೆನ್ಸ್ ಮಾಡುತ್ತೆ, ಓಕೆನಾ? ಸೊ ಮುದ್ರೆ ಆಗಿರೋದ್ರಿಂದ ಎಲ್ಲನೂ ನಾವು ಕರೆಕ್ಟ್ ಮಾಡ್ಕೋಬೋದು. ಸೊ ಅದಕ್ಕೋಸ್ಕರ ಹೇಳ್ತಾ ಇರೋದು, ಪಿ ಸಿ ಓ ಡಿ ಸರಿ ಮಾಡುತ್ತೆ ಮತ್ತು ಹೊಟ್ಟೆನ ಶುದ್ಧೀಕರಣ ಮಾಡುತ್ತೆ. ನಿಮಗೆ ಗೊತ್ತಲ್ಲ ಫ್ರೆಂಡ್ಸ್, ಹೊಟ್ಟೆ ಶುದ್ಧಿಯಾಗಿದ್ರೆ, ನಮ್ಮದು ಗಟ್ ಹೆಲ್ತ್ ಚೆನ್ನಾಗಿದ್ರೇನೆ ನಮ್ಮ ಒಂದು ಫೇಸು ಚೆನ್ನಾಗಿರುತ್ತೆ, ಪ್ಲಸ್ ನಮ್ಮ ಆರೋಗ್ಯನೂ ಇಂಪ್ರೂವ್ಮೆಂಟ್ ಆಗೋದಕ್ಕೆ ಸಾಧ್ಯ, ಓಕೆನಾ? ಸೊ ನಿಮ್ಗೆ ಹೇಳ್ಬಿಡ್ತೀನಿ, ಈ ಒಂದು ಮುದ್ರಾ ಶಿವತಂತ್ರದಲ್ಲಿ ಬರುತ್ತೆ. ಸೊ ಶಿವತಂತ್ರದಲ್ಲಿ ಏನು ಅಂದರೆ ಮೂವತ್ತು ನಾಲ್ಕು ಸಾವಿರ ಕೋಟಿ ಮುದ್ರೆಗಳಿದೆ, ಓಕೆನಾ? ಸೊ ಅದರಲ್ಲಿ ಅತ್ಯಂತ ಪ್ರಮುಖವಾದ ಒಂದು ಅತ್ಯಂತ ಬಲಿಷ್ಠವಾದ ಮುದ್ರೆ ಯಾವುದು ಅಂದರೆ ಮಾತಂಗಿ ಮುದ್ರೆ ಆಗಿರುತ್ತೆ ಫ್ರೆಂಡ್ಸ್, ಓಕೆನಾ? ಸೊ ಅದ್ರ ಬಗ್ಗೆ ಈ ವಿಡಿಯೋದಲ್ಲಿ ಫುಲ್ ಡೀಟೇಲಾಗಿ ಹೇಳ್ತಾ ಇದ್ದೀನಿ. ಸೊ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾರೆ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ನೋಡಿ ಫ್ರೆಂಡ್ಸ್, ಓಕೆನಾ? ಸೊ ನಾನು ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ. ಈಗ ಮನಿ ಮ್ಯಾಟರ್ದು, ಮನಿ ಅಟ್ರಾಕ್ಷನ್ ಬಗ್ಗೆನೇ ನಾನು ಹೇಳ್ತಿರೋದಲ್ಲ, ವೀಡಿಯೋಸ್ ಎಲ್ಲ ನಾನು ಚೆಕ್ ಮಾಡಿ ಬೇಕಾದ್ರೆ ಮನಿ ಅಟ್ರಾಕ್ಷನ್ ಬಗ್ಗೆನೇ ನಾನು ಮಾಡೋದು. ಸೊ ಅದೇನು ಅಂದರೆ, ಸುಮ್ಮನೆ ಅದು ಮಾಡಿಬಿಟ್ರೆ ಮಿರಾಕಲ್ ಆಗಿಬಿಡಲ್ಲ, ಅಂದರೆ ಅದೇ ಬಂದ್ಬಿಟ್ಟು ಬಂದ್ಬಿಟ್ಟು ಸೇರ್ಕೊಂಬಿಡಲ್ಲ. ಅದಕ್ಕೆ ತಕ್ಕನಂಗೆ ನಾವು ಎಫರ್ಟು ಹಾಕಬೇಕು, ಓಕೆನಾ? ನಮ್ಮ ಒಂದು ಮನಸ್ಥಿತಿ ಯಾವ ಥರ ಇರಬೇಕು ಅಂದರೆ, ನಮಗೆ ಅದು ಸಿಗುತ್ತೆ ಅಂತ ನಾವು ಒಂದು ಗಟ್ ಫೀಲಿಂಗ್ ಅಂತಾರಲ್ಲ, ಆ ಥರ ಇರಬೇಕು. ಅದನ್ನು ರೂಢಿ ಮಾಡ್ಕೊಳ್ಳಿ, ಓಕೆನಾ? ಸೊ ಇವಾಗ ನಾವು ಒಂದು ಪಕ್ಷಿದು ಎಕ್ಸಾಂಪಲ್ ಕೊಟ್ಬಿಡ್ತೀನಿ. ಸೊ ಪಕ್ಷಿ ಏನು ಮಾಡುತ್ತೆ ಹೇಳಿ? ಅದ್ರ ಮರಿನ ಫಸ್ಟ್ ತಿನ್ಸುತ್ತೆ ಅಷ್ಟೇ. ಒಂದು ಚಿಕ್ಕ ಮಗು ಇದ್ದಾಗ ಅದಕ್ಕೆ ತಿನ್ಸುತ್ತೆ. ಆಮೇಲೆ ಅದು ಎಷ್ಟೇ ಹತ್ರ ಇದು ಮಾಡಿ ಆ ಕಡೆ ನೋಡಿದ್ರು ಅದ್ರಮ್ಮ ಸುಮ್ಮನೆ ನಿಂತಿರುತ್ತೆ. ಯಾಕೆಂದರೆ ಅದೇ ಅದು ಎಫರ್ಟ್ ಅದೇ ಹಾಕಬೇಕು ಅಂತ, ಅದ್ರ ಎಫರ್ಟ್ ಹಾಕಿ ಅದೇ ತಿನ್ನಬೇಕು ಅಂತ. ಅದೇ ಥರ ನಮ್ಮ ಯೂನಿವರ್ಸ್ ಆಗಿರುತ್ತೆ ಫ್ರೆಂಡ್ಸ್, ಓಕೆನಾ? ಸೊ ದೇವ್ರೇನು ಅಂದರೆ ನೋಡ್ತಾ ಇರುತ್ತೆ, ನಾವು ಎಫರ್ಟ್ ಹಾಕಿದಾಗ ಮಾತ್ರ ನಮಗೆ ಪ್ರತಿಫಲ ಅನ್ನೋದು ಸಿಗೋದು. ಅದಕ್ಕೆ ತಾನೇ ನಮಗೆ ಇದು ಮಹಾಭಾರತದ ಕುರುಕ್ಷೇತ್ರದಲ್ಲಿ ಅರ್ಜುನ ಒಂದ್ಸಲ ಡೌನ್ ಫಾಲ್ ಆಗ್ತಾರೆ, ಓಕೆನಾ? ಅರ್ಜುನನ್ಗೆ ಆ ಯುದ್ಧ ಮಾಡೋದು ಇಷ್ಟ ಆಗಲ್ಲ, ಯಾಕೆಂದ್ರೆ ಎಲ್ಲರೂ ಸಾಯ್ತಾ ಇರ್ತಾರಲ್ವ, ತುಂಬ ಜನ ಸಾಯಿಸ್ತಾ ಇರ್ತಾರಲ್ವಾ. ಸೊ ಅದಕ್ಕೆ ಅವರು ಅವ್ರದ್ದು will power ಕಡಿಮೆ ಆಗ್ಬಿಡುತ್ತೆ ಆ ಟೈಮಲ್ಲಿ. ಸೊ ಅವಾಗ ಅವ್ರದ್ದು ಸೆಲ್ಫ್ ಇಮೇಜು, ಸೆಲ್ಫ್ ಇದು ಕಡಿಮೆ ಆದಾಗ ಶ್ರೀಕೃಷ್ಣ ದೇವ್ರು ಏನಂತಾರೆ ಅಂದರೆ, ಅರ್ಜುನ, ನೀನು ಮಾಡೋದು ಕೆಲಸನ ನೀನು ಮಾಡು, ನೀನು ಮಾಡ್ತಾ ಇರೋದು ನಿನ್ನ ಕರ್ಮನ ನೀನು ಮಾಡ್ತಾ ಇರೋದು, ಅದ್ರದ್ದು ಫಲ ಇದ್ರದ್ದು ಬಿಟ್ಬಿಡು, ನೀನು ನಿನ್ನ ಕೆಲಸನ ನೀನು ಕರೆಕ್ಟಾಗಿ ಮಾಡ್ತಾಯಿದ್ಯಾ, ಅದ್ರ ಕಡೆ ಫೋಕಸ್ ಮಾಡು ಅಂತ. ಸೊ ಅದನ್ನ ಹೇಳಕ್ಕೆ ಬರ್ತಾ ಇದ್ದೀನಿ. ಸೊ ನಾವು ಯಾವುದೇ ಒಂದು ಮನಿ ಮ್ಯಾಟರಲ್ಲಿ ಯಾವುದೇ ಒಂದು ಮೆಥಡ್ ಮಾಡ್ಕೊಂಡು ಹೋದ್ರೂ ಒಂದಲ್ಲ ಒಂದು ಪ್ರತಿಫಲ ನಮಗೆ ಸಿಕ್ಕೇ ಸಿಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಟ್ರೂ ಅದು. ನಾನು ನಿಮಗೆ ಈ ವಿಡಿಯೋದಲ್ಲಿ ಇನ್ನೂ ಒಂದು ತೋರಿಸ್ತೀನಿ. ಫಸ್ಟ್ ಮಾತಂಗಿ ಮುದ್ರೆನೂ ತೋರಿಸ್ತೀನಿ, ಅದಾದಮೇಲೆ ಬೇಲೀಫಿಂದ ಮಾಡೋದನ್ನು ತೋರಿಸ್ತೀನಿ. ಸೊ ಬೇಲೀಫಿಂದ ನಾನು ಮಾಡಿ ಒಂದು ವಾರದಲ್ಲೇ ನನಗೆ ರಿಸಲ್ಟ್ ಸಿಕ್ತು, ಹಂಡ್ರೆಡ್ ಪರ್ಸೆಂಟ್ ಟ್ರೂ ಇದು. ಬೇಲೀಫಲ್ಲಿ ತುಂಬ ಜನ ಮಾಡಿ ಸಕ್ಸಸ್ ಸಿಕ್ಕಿರೋರು ಇದ್ದಾರೆ. ಫಾರ್ ಎಕ್ಸಾಂಪಲ್ ನನ್ನ ಸಬ್ಸ್ಕ್ರೈಬರೇ ಇದ್ದಾರೆ.
ಅಕ್ಷತಾ ಅಶೋಕ್ ಅಂತ ಅವರೊಂದು ಕಮೆಂಟ್ ಕೂಡ ಮಾಡಿದರು ನನಗೆ. ಆ ಒಂದು ಬೇಲೀಫ್ದಿಂದ ಅವ್ರು ಏನು ಅಂದ್ಕೊಂಡ್ರು ಆ ಕೆಲಸ ಆಯಿತು, thank you ma'am ಅಂತ ಹಾಕಿದ್ರು. ನನಗೂ ಒಂಥರ ಖುಷಿ ಆಯಿತು, because ನಾನು ಟ್ರೈ ಮಾಡಿದ್ದೀನಿ, ಓಕೆನಾ. ಸೊ ನನಗೆ ಬೆನಿಫಿಟ್ ಸಿಕ್ಕಿದ ಮೇಲೆ ನಾನು ವೀಡಿಯೋ ಮಾಡೋದು, ಸುಮ್ಮ ಸುಮ್ಮನೆ ಮಾಡಲ್ಲ. ಅದು ಯಾವ ಥರ ಇರುತ್ತೆ ನಂದು ವೀಡಿಯೋಸು ನೀವು ಅಂದರೆ ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುತ್ತೆ. ಬಟ್ ನೀವು ಎಫರ್ಟ್ ಹಾಕಬೇಕು. ಸುಮ್ಮನೆ ಮಾಡಿಬಿಟ್ಟು ನಿಮ್ಮ ಮೈಂಡಲ್ಲಿ ಅದು ಸಿಗುತ್ತೋ ಇಲ್ವೋ ಸಿಗುತ್ತೋ ಇಲ್ವೋ, ಅಯ್ಯೋ ನಂಗೆ ಸಿಗಲ್ಲ ಅಂದರೆ ಅದು ಸಿಗಲ್ಲ. ಅದಕ್ಕೆ ತಾನೇ ನೀವು ದೊಡ್ಡ ದೊಡ್ಡ ಮ್ಯಾನಿಫೆಸ್ಟ್ ಮಾಡೋ ತುಂಬ ಜಾಸ್ತಿ ಅದು ನಾಲೆಡ್ಜ್ ಇರೋರ ಹತ್ರನೂ ಕೇಳಿ ಬೇಕಾರೆ. ಸೊ ಎಲ್ಲ ಏನನ್ನೋದು ಅಂದರೆ ನಮ್ಮ ಒಂದು will power ಚೆನ್ನಾಗಿರ್ಬೇಕು, ಆವಾಗಲೇ ನಮ್ಗೆ ಏನೇ ಒಂದು ಅಚೀವ್ ಮಾಡೋಕ್ಕೆ ಸಾಧ್ಯ. ಸೊ ತುಂಬ ಜನ ನೀವು ನೋಡಿರ್ತೀರಲ್ಲ, ಈಗ ದುಡ್ಡನ್ನ ಕೈ ಮುಂದೆ ಇಟ್ಕೊಂಡು ನಮ್ಮ ಹತ್ರ ಜಾಸ್ತಿ ದುಡ್ಡಿದೆ ಅಂದಾಗ ಆಬ್ವಿಯಸ್ಲಿ ದುಡ್ಡು ಜಾಸ್ತಿ ಸೇರ್ಕೊಳ್ತಾ ಹೋಗುತ್ತೆ, because ಮನಿನಲ್ಲಿ ಎನರ್ಜಿ ಇರುತ್ತೆ. ಅದು ಬಿಟ್ಬಿಟ್ಟು ದುಡ್ಡು ನನ್ನ ಹತ್ರ ಇಲ್ಲ ಇಲ್ಲ ಅಂದಾಗ ಏನಾಗುತ್ತೆ, ನಮ್ಮ ಒಂದು ಯಾವುದೇ ಒಂದು ನಾವು ಮಾತಾಡೋರು ಎನರ್ಜಿ ಪಾಸ್ ಆಗ್ತಾ ಇರುತ್ತೆ. ಸೊ ಆವಾಗ ಆ ಒಂದು ಫ್ರೀಕ್ವೆನ್ಸಿನಲ್ಲಿ ಅದು ಇಲ್ಲದೆ ಇರಂಗೆ ಮಾಡುತ್ತೆ. ಸೊ ಅದಕ್ಕೆ ಹೇಳೋದು, ಅಪ್ಪಿ ತಪ್ಪಿನೂ ನೀವು ನಿಮ್ಮ ಹತ್ರ ದುಡ್ಡಿಲ್ಲ ಅಂದ್ರೂ ದುಡ್ಡಿಲ್ಲ ಅನ್ನೋಕ್ಕೆ ಹೋಗಲೇಬೇಡಿ. ನನ್ನ ಹತ್ರ ಜಾಸ್ತಿ ದುಡ್ಡಿದೆ ಅಂದಾಗ ಮನಿ ಅನ್ನೋದು ಒಂದು ಎನರ್ಜಿ ಆಗಿರುತ್ತೆ, ಎಲ್ಲಿಂದಾರ ಬಂದು ನಿಮಗೆ ಸೇರ್ಕೊತಾ ಇರುತ್ತೆ. ಅದಕ್ಕೆ ತಕ್ಕಂಗೆ ಎಫರ್ಟ್ ಕೂಡ ನೀವು ಹಾಕ್ಬೇಕಾಗುತ್ತೆ, ಓಕೆನಾ ಫ್ರೆಂಡ್ಸ್. ಸೊ ಅದನ್ನು ಕ್ಲಾರಿಫೈ ಮಾಡಬೇಕಿತ್ತು, ಸೊ ಅದನ್ನು ಮಾಡಿದೆ, ಓಕೆನಾ. ಸೊ ಬನ್ನಿ. ಸೊ ಮುದ್ರಾಯೋಗ ಅನ್ನೋದು ಇವಾಗ ಬಂದಿರೋದಲ್ಲ ಫ್ರೆಂಡ್ಸ್, ತಲ ತಲ ಯುಗ ಅಂದರೆ ಹಳೆ ಕಾಲದಿಂದನೂ ಪ್ರಾಚೀನ ಕಾಲದಿಂದನೂ ಬಂದಿರುವಂತಹ ಮುದ್ರಾಯೋಗ. ಅದನ್ನು ಯಾರು ಮಾಡಿದಾರೋ, ಈಗ ನೀವು ನೋಡಿ ಸಿದ್ಧಿಯೋಗಿಗಳು ಅಂತಾರೆ ನೋಡಿ. ಸೊ ಅವರೆಲ್ಲ ಏನು ಅಂದರೆ ತುಂಬ ಈ ಥರ ಎಲ್ಲ ಮುದ್ರೆಗಳು ಮಾಡಿ ಮಾಡಿ ಅದರಲ್ಲೊಂದು ಸಿದ್ಧಿನ ಪಡ್ಕೊಂಡಿರ್ತಾರೆ, ಓಕೆನಾ. ಸೊ ನನಗೆ ಗೊತ್ತಿರೋದನ್ನು ನಾನು ನಿಮಗೆಲ್ಲರಿಗೂ ಹೇಳ್ತಾ ಇದ್ದೀನಿ, because ನೀವು ಇದನ್ನು ಕಲ್ತ್ಕೊಂಡು ನಿಮಗೆ ಯೂಸ್ಫುಲ್ ಆಗಲಿ ಅಂತಲೇ. ಇವಾಗ ನೀವು ಹೆಂಗೆ ಯೋಗ ಮಾಡ್ತೀರಾ ಹೇಳಿ? ಯೋಗ ಮಾಡಿ ಮೆಡಿಟೇಷನ್ ಮಾಡಿದ್ರೆ ಅದು ನಿಮ್ಗೆ ರಿಸಲ್ಟ್ ಸಿಕ್ಕೇ ಸಿಗುತ್ತೆ ಆಬ್ವಿಯಸ್ಲಿ ಅಲ್ವಾ. ಈಗ ನೀವು ಯೋಗ ಮಾಡ್ಕೊಂಬನ್ನಿ, ನಿಮ್ಮದು ಫೇಸ್ ಗ್ಲೋ ಬರಲಿಲ್ಲ ಅಂದರೆ ಕೇಳಿ ಬೇಕಾರೆ. ಯಾವಾಗ ನೀವು ಯೋಗ ಮಾಡ್ತೀರಾ, ಈವನ್ ಮೆಡಿಟೇಷನ್, ನಾನು ಹೇಳಿದ್ನಲ್ಲ ನಾನು ಮೆಡಿಟೇಷನ್ ಜಾಸ್ತಿ ಮಾಡ್ತಾ ಇರ್ತೀನಿ. ನಾನು ಹೇಳಿದ್ನಲ್ಲ ಎಲ್ಲಿ ಬೇಕಾದ್ರೂ ಆಗಿರ್ಬೋದು, ನಾನು ಟ್ರಾವೆಲ್ ಮಾಡ್ಬೇಕಾದ್ರೂ ಮಾಡ್ತೀನಿ, ಮನೇಲಿ ಟಿ ವಿ ನೋಡ್ಬೇಕಾದ್ರೂ ಮಾಡ್ತೀನಿ, ಅಡುಗೆ ಮಾಡ್ಬೇಕಾದ್ರೂ ಮಾಡ್ತೀನಿ, ಎಲ್ಲ ಕಡೆನೂ ನಮ್ಮ ಒಂದು ಕಾನ್ಸಂಟ್ರೇಷನ್ ಒಂದೇ ಆಗಿರಬೇಕು. ನಾವೇನು ಒಂದು ಫೋಕಸ್ ಮಾಡಿ ಒಂದು ವಸ್ತುನ ಟಾರ್ಗೆಟ್ ಮಾಡ್ತೀವೋ ಅದ್ರ ಕಡೆನೇ ನಿಗಾ ಇದ್ದರೆ ಸೊ ಹಂಡ್ರೆಡ್ ಪರ್ಸೆಂಟ್ ಅದಾಗುತ್ತೆ, ಓಕೆನಾ. ಸೊ ಮುದ್ರಾ ಯೋಗ ಅನ್ನೋದು ತುಂಬ ವರ್ಷದ ಮುಂಚೆಯಿಂದ ಬಂದಿರುವಂತಹ ಇದು. ಸೊ ಇದು ಶಿವತಂತ್ರದಲ್ಲಿ ಬರುತ್ತೆ. ಮೂವತ್ತ್ನಾಲ್ಕು ಸಾವಿರ ಕೋಟಿಗಳ ಮುದ್ರೆನಲ್ಲಿ ಒಂದು ಅತ್ಯಂತ ಪವರ್ಫುಲ್ ಮುದ್ರಾ ಅಂದರೆ ಜಸ್ಟ್ ಇಮ್ಯಾಜಿನ್ ಮಾಡಿ ಎಷ್ಟು ಪವರ್ಫುಲ್ ಇರ್ಬೋದು. ಅಷ್ಟು ಮುದ್ರೆಗಳಲ್ಲಿ ತುಂಬ ಪವರ್ಫುಲ್ ಅಂದರೆ ಸೊ ಶಿವ ಈಶ್ವರ ದೇವರೇ ಹೇಳಿರೋದು, ಓಕೆನಾ. ಈಶ್ವರ ದೇವರು ಏನು ಹೇಳಿದ್ದಾರೆ ಅಂದರೆ, ಯಾರು ಮಾತಂಗಿ ಮುದ್ರೆನಲ್ಲಿ ಇರ್ತಾರೋ, ಅಂದರೆ ಯಾವುದು ಮುದ್ರೆನ ನಾನು ತೋರಿಸ್ತೀನಿ ಅದು ಹೆಂಗಿರುತ್ತೆ ಅಂತ, ಆ ಮುದ್ರೆನಲ್ಲಿ ಯಾರು ಇರ್ತಾರೋ ಅವ್ರಿಗೆ ಶತ್ರು ಕಾಟ ಇರಲ್ಲ. ಆಮೇಲೆ ಅವ್ರು ಏನು ಅನ್ಕೊಂತಾರೋ ಅವ್ರದ್ದು ವಾಕ್ ಸಿದ್ಧಿ, ನಾನು ಹೇಳಿದ್ನಲ್ಲ ಏನು ಅವರು ಮಾತಾಡ್ತಾರೋ ಅದು ಸಿದ್ಧಿ ಆಗುತ್ತೆ ಅಂತ ಅರ್ಥ.
ಸೊ ಅದನ್ನೇ ಹೇಳೋದು, ಈ ಮುದ್ರಾ ನೀವು ಮಾಡಿಕೊಂಡು ನೀವು ಏನು ಹೇಳ್ಕೋಬೋದು ಅಂದರೆ, ನನ್ನ ಹತ್ರ ಜಾಸ್ತಿ ದುಡ್ಡು ಬರ್ತಾ ಇದೆ ಆ ಥರ ನೀವೊಂದು ಅಫರ್ಮೇಷನ್ಸ್ ಹಾಕೊಂಡ್ರೆ ಖಂಡಿತ ಆಗುತ್ತೆ. ಯಾವುದೇ ಒಂದು ವಿಷಯ ಇರ್ಬೋದು, ನೀವು ಮನೆ ಏನಾರ ತಗೋತಾ ಇದ್ದರೆ ನಂದು ಮನೆ ಕಟ್ತಾ ಇದ್ದೀನಿ ನಾನು, ಆ ಥರ ಪ್ರೆಸೆಂಟ್ ಟೆನ್ಸಲ್ಲಿ ನೀವು ಹೇಳ್ಕೊಳ್ಳಿ ಆ ಮುದ್ರೆನಲ್ಲಿ ಇಟ್ಕೊಂಡು. ಸೊ ಅದು ಆಗುತ್ತೆ. ಫಾರ್ ಎಕ್ಸಾಂಪಲ್, ನಿಮ್ಮ ಮಕ್ಕಳು ಅಕಸ್ಮಾತ್ ಚೆನ್ನಾಗಿ ಓದ್ತಾ ಇಲ್ಲ ಅಂದರೆ ನನ್ನ ಮಕ್ಕಳು ತುಂಬ ಚೆನ್ನಾಗಿ ಓದ್ತಾ ಇದ್ದಾರೆ ಅಂತ, ಸೊ ಅದು ಕ್ಲಿಕ್ ಆಗುತ್ತೆ. ಸೊ ಮದುವೆ ಆಗ್ತಿಲ್ಲ ಅಂದರೆ ಮದುವೆ ಆಗುತ್ತೆ ನಂದು ಅಂತ, ಓಕೆನಾ? ಸೊ ಮದುವೆ ಆಗುತ್ತೆ ಅಂತ, ಬೇಗ ನಂದು ಮದುವೆ ಸೆಟ್ಲ್ ಆಗಲಿ, ಆ ಥರ ಯಾವ್ದು ಬೇಕಾದ್ರೂ ಕೇಳ್ಕೊಬೋದು. ಪ್ರೆಸೆಂಟ್ ಟೆನ್ಸ್ ಅಂತಲೇ ಇಲ್ಲ, ನಿಮ್ಮ ವಿಶ್ನ ಅದರಲ್ಲಿ ಕೇಳ್ಕೊಬೋದು ಮುದ್ರೆನಲ್ಲಿ. ಸೊ ಅದು ಯಾವ ದೇವ್ರದ್ದು ಅಂದರೆ ಶ್ಯಾಮಲಾ ದೇವ್ರದ್ದು. ಸೊ ಯಾರು ಅಂದರೆ ಮಾತಂಗಿ ದೇವರು, ಮೀನಾಕ್ಷಿ ದೇವರು, ದೇವರು ಮೀನಾಕ್ಷಿ ದೇವರು ಫ್ರೆಂಡ್ಸ್, ಓಕೆನಾ? ಮಧುರೈನಲ್ಲಿ ಮೀನಾಕ್ಷಿ ದೇವರು ಇದ್ದಾರೆ ನೋಡಿ, ಸೊ ಆ ದೇವ್ರದ್ದು ಇದು ಬರುತ್ತೆ. ಸೊ ಸರಸ್ವತಿ ದೇವ್ರದ್ದು ಅಂದರೆ ವಾಣಿ, ಅದು ಮಾ ಹಾಡು ಹೇಳೋದು ಅದೆಲ್ಲ ಸ ವಿದ್ಯೆ ಬರೆಯೋದು ಅದೆಲ್ಲ ಸರಸ್ವತಿ ದೇವರಾದರೆ, ಶ್ಯಾಮಲ ದೇವರು ಯಾವುದು ಅಂದರೆ ಮಾತಂಗಿ ದೇವ್ರದ್ದು ಬರುತ್ತೆ. ಸೊ ಆ ಥರ ಒಂದು ಮಾತಂಗಿ ದೇವ್ರಿಗೆ ಈಶ್ವರ ದೇವರು ಒಂದು ವರ ಕೊಟ್ಟಿರೋದು, ಓಕೆನಾ? ಸೊ ಯಾರು ಆ ಮುದ್ರೆನಲ್ಲಿ ಇರ್ತಾರೋ ಅವ್ರಿಗೆ ಶತ್ರು ಕ ಭಯ ಇರಲ್ಲ. ಆಮೇಲೆ ಅವ್ರಿಗೆ ಮನಿದು ಅಂದರೆ ಹಣಕಾಸಾಗಲಿ ಅವ್ರು ಏನು ಕೇಳ್ಕೊತಾರೋ ಸಕ್ಸಸ್ ಅವ್ರಿಗೆ ಸಿಗುತ್ತೆ ಅಂತ. ಸೊ ನಾನು ವೀಡಿಯೋನ ಯಾಕೆ ಲೆಂತಿಯಾಗಿ ಮಾಡ್ತೀನಿ ಅಂದರೆ ಫ್ರೆಂಡ್ಸ್, ಎಲ್ಲನೂ ಡೀಟೇಲಾಗಿ ಅರ್ಥ ಆಗಲಿ ಅಂತ. ಸುಮ್ಮನೆ ಏನೇನೋ ಏನೋ ಗೊತ್ತಿಲ್ಲದೆ ಮಾಡಿಬಿಟ್ಟು ಏನು ಪ್ರಯೋಜನಕ್ಕೆ ಬರಲ್ಲ. ಫಸ್ಟ್ ಅದ್ರದ್ದು ಏನು ಒಂದು ಹಿನ್ನೆಲೆ ಏನು ಅನ್ನೋದನ್ನು ಫಸ್ಟು ತಿಳ್ಕೊಳ್ಳಿ. ನೀವು ಯಾವುದೇ ಒಂದು ಸೀರಿಯಲ್ ನೋಡೋಕ್ಕೆ ಕೂತ್ಕೊಂಡ್ರು ರೀಕ್ಯಾಪ್ ಅಂತ ತೋರಿಸೇ ತೋರಿಸ್ತಾರೆ, ಹಂಗೆ ಯಾರು ಡೈರೆಕ್ಟಾಗಿ ಬಂದ್ಬಿಡಲ್ಲ. ಹಂಗೆ ಹೇಳಿದ್ರೆ ನಿಮಗೆ ಸ್ಟೋರಿನೇ ಗೊತ್ತಾಗಲ್ಲ, ಹಿಂದೆ ಏನಿತ್ತು ಏನಾಗಿತ್ತು ಅನ್ನೋದು ಗೊತ್ತಾಗಲ್ಲ. ಸೊ ಅದ್ರ ಅದಕ್ಕೋಸ್ಕರನೇ ಮಾತಂಗಿ ಅನ್ನೋದು ಯಾವುದು ಅಂದರೆ ಮುದ್ರೆಗಳಲ್ಲಿ ಮೂವತ್ತ್ನಾಲ್ಕು ಸಾವಿರ ಕೋಟಿ ವಿದ್ಯೆಗಳಲ್ಲಿ ಅಂದರೆ ಮುದ್ರೆಗಳಲ್ಲಿ ಅತ್ಯಂತ ಪ್ರಮುಖವಾದ ಒಂದು ಪವರ್ಫುಲ್ ಆದಂತಹ ಮುದ್ರೆ ಆಗಿರುತ್ತೆ ಯಾವುದು ಅಂದರೆ ಮಾತಂಗಿ. ಸೊ ಇದು ನಿಮಗೆ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಾನು ನಿಮ್ಗೆ ಗೊತ್ತಿರ್ಬೋದು ಬ್ಯೂಟಿ ವ್ಲಾಗ್ಸು ತುಂಬ ಮಾಡ್ತಾ ಇದ್ದೀನಿ. ತುಂಬ ಜನಕ್ಕೆ ಪಿಗ್ಮೆಂಟೇಷನಿಂದ ಸಫರ್ ಆಗ್ತಾ ಇದ್ದೀರಾ. ಪಿ ಸಿ ಒ ಡಿ ಇರೋರ್ಗು ಪಿಗ್ಮೆಂಟೇಷನ್ ಪ್ರಾಬ್ಲಮ್ ಬರುತ್ತೆ, ಮೆಲೆಸ್ಮಾ ಅಂತಾರಲ್ಲ, ಅದೆಲ್ಲ ಪಿ ಸಿ ಒ ಡಿ ಇರುವಾಗಲೇ ಜಾಸ್ತಿ ಆ ಥರದ್ದೆಲ್ಲ ಕಾಣಿಸ್ಕೊಳ್ಳೋದು. ಯಾಕೆ ಅಂದರೆ ನಮ್ಮ ಹೊಟ್ಟೆ ಶುದ್ಧಿ ಶುದ್ಧವಾಗಿರಲ್ಲ, ಓಕೆನಾ? ಸೊ ನಮ್ಮ ಒಂದು ಗಟ್ಟೆ ಹೆಲ್ತ್ ಎಲ್ಲ ಇಂಪ್ರೂವ್ಮೆಂಟ್ ಆಗುತ್ತೆ ಈ ಒಂದು ಮುದ್ರಾ ಮಾಡೋದ್ರಿಂದ. ಸೊ ಹೊಟ್ಟೆ ಕ್ಲೀನ್ ಆಗುತ್ತೆ, ಪ್ಲಸ್ ನಮ್ಮದು ವಿಶುದ್ಧಿ ಚಕ್ರ ಅಂತ ಏನಂತೀವೋ ಸೆವೆನ್ ಚಕ್ರಾಸ್ ಇರುತ್ತೆ ನಮ್ಮ ಬಾಡಿನಲ್ಲಿ, ಅದು ಆ್ಯಕ್ಟಿವೇಟ್ ಆಗುತ್ತೆ. ಬೆಟರ್ ಅಲ್ವಾ? ಅದು ಆ್ಯಕ್ಟಿವೇಟ್ ಆದರೆ ಥೈರಾಯ್ಡ್ ಪ್ರಾಬ್ಲಮ್ ಯಾವುದು ಬರಲ್ಲ ನಿಮಗೆ. ವಿಶುದ್ಧಿ ಇದು ಅಂದರೆ ನಾವು ಏನು ಮಾತಾಡ್ತೀವೋ ಅದು ನಾವು ಮಾತಾಡೋದನ್ನೇ ಕ್ಲಿಕ್ ಆಗುತ್ತೆ. ಅಂದರೆ ಯಾರ್ದಾರ ಮುಂದೆ ನಾವು ಮಾತಾಡ್ತೀವಿ ಅಂದ್ಕೊಳ್ಳಿ, ಅದು ಕ್ಲಿಕ್ ಆಗುತ್ತೆ. ಅಷ್ಟು ಪವರ್ಫುಲ್ ಆಗಿರುವಂತಹ ಮಾತಂಗಿ ಇದು, ಓಕೆನಾ? ಸೊ ಬನ್ನಿ ಹೇಳ್ಕೊಂಡು ಹೋಗ್ತೀನಿ ಹಂಗೆ. ಸೊ ಇದಾದಮೇಲೆ ನಾನು ಬೇಲೀಫಿಂದ ಅಂದರೆ ಪಲಾವ್ ಎಲೆಯಿಂದ ಒಂದು ಇದು ಮಾಡ್ಬೋದು, ಓಕೆನಾ? ನಾವು ಏನು ಅನ್ಕೊತೀವೋ ವಿಶ್ ಅಂದರೆ ದುಡ್ಡುಗೆ ಜಾಸ್ತಿ ಕೇಳ್ಕೊಳ್ಳೋದಿಲ್ಲ, ಮನಿ ಮ್ಯಾಟರ್ ಇದ್ದಾಗ ಅದು ಸಾಲ್ವ್ ಆಗುತ್ತೆ. ನನಗೂ ಆಗಿದೆ, ಹಂಡ್ರೆಡ್ ಪರ್ಸೆಂಟ್ ಟ್ರೂ ಇದು. ನಾನು ಸಕ್ಸಸ್ ಕಂಡಿದ್ದೀನಿ. ಒಂದು ವಾರದಲ್ಲಿ ನಂಗೆ ದುಡ್ಡು ಸಿಕ್ತು. ನಾನು ಏನು ಬರ್ದಿದ್ನೋ ಅಷ್ಟೇ ಅಮೌಂಟು ನಂಗೆ ಬಂದು ಸೇರ್ಕೋತು. ಆವಾಗ ನನಗೆ ಟ್ರಸ್ಟ್ ಆಯಿತು, ಓ ನಿಜವಾಗ್ಲೂ ಇದು ವರ್ಕ್ ಆಗ್ತಾ ಇದೆ ಅಂತ. Because ನಾನು ಯಾವಾಗಲೂ ನನ್ನ ಮೇಲೆ ಪ್ರಯೋಗ ಮಾಡಿಕೊಂಡೆ ನಾನು ಬೇರೆಯವ್ರಿಗೆ ಹೇಳೋದು. ಈವನ್ ನಮ್ಮ ಮನೆ ಬಾಗಿಲಿನಲ್ಲಿ ನೀವು ನೋಡಿರ್ಬೋದು, ಕುದುರೆ ಲಾಳದ್ ಹಾಕಿದ್ದೀನಿ. ಅದ್ರ ಬಗ್ಗೆನೂ ಒಂದು ವಿಡಿಯೋ ಮಾಡ್ತೀನಿ ಸದ್ಯದ್ರಲ್ಲೇ. ಸೊ ಅದರಿಂದ ನಿಮಗೂ ಯೂಸ್ಫುಲ್ ಆಗಲಿ. ಸುಮ್ಮನೆ ನಾನು ಹೇಳ್ಕೊಂಡು ಹೋಗೋದು ಆ ಥರ ಅಲ್ಲ, ಫಸ್ಟು ಪ್ರಯೋಗಗಳು ಮಾಡ್ಕೊಂಡು ಎಕ್ಸ್ಪೆರಿಮೆಂಟ್ ಆದಮೇಲೆ ರಿಸಲ್ಟ್ ಕೊಟ್ಮೇಲೆ ನಾನು ವೀಡಿಯೋಸ್ನ ಮಾಡೋದು, ಓಕೆನಾ? ಸೊ ನಾನು ನಿನ್ನೆ ಒಂದು ಬ್ಯೂಟಿದು ಹಾಕಿದ್ದೀನಿ ನೋಡಿ. ಆ್ಯಕ್ಚುಲಿ ಅದು ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂದರೆ ಫ್ರೆಂಡ್ಸ್, ನಾವು ಮಾಡಿದಾಗ ಫಸ್ಟ್ ಹಂಗೆ ಪೌಡರ್ ಪೌಡರ್ ಥರ ಇರುತ್ತೆ, because ನಾನು ಪೌಡರ್ ಮೆತ್ಕೊಂಡಿದ್ದೀನಿ ಅದಕ್ಕೋಸ್ಕರ. ಸೊ ಆಮೇಲೆ ಅದು ಸೆಟ್ ಆದಮೇಲೆ ನೀವು ನೋಡಬೇಕು, ನ್ಯಾಚುರಲ್ ಆಗಿ ನಿಮ್ಮದು ಬೆಳ್ಳ ಕಾಣಿಸ್ತೀರಾ. ಅದೇ ನೀವು ಮೇಕಪ್ ಮಾಡಿಸ್ಕೊಂಡು ಮೇಕಪ್ ಆರ್ಟಿಸ್ಟ್ ಹತ್ರ ಪಾರ್ಲರಲ್ಲಿ ಹೋಗಿ ಮಾಡಿಸಿದಾಗ ಮುಖ ಅವರು ತುಂಬ ಫೌಂಡೇಶನ್ ಹಾಕಿ, ಈಗ ಪೇಂಟ್ ಬಳಿತಾರೆ ನೋಡಿ, ಒಂದು ಗೋಡೆಗೆ ಪೇಂಟು ಸುಣ್ಣ ಎಲ್ಲ ಮಾಡಿದಾಗ ಎಷ್ಟು ಮೆತ್ತಿರ್ತಾರೋ ಇಷ್ಟು ನಾನು ನೋಡಿದ್ದೀನಿ, ಅದಕ್ಕೆ ನಿಮ್ಗೆ ಹೇಳ್ತಾ ಇರೋದು. ಇಷ್ಟಿಷ್ಟು ತೊಗೊಂಡು ಹಿಂಗೆ ಹಾಕ್ತಾರೆ, ಫುಲ್ ಪ್ಯಾಚ್ ಪ್ಯಾಚ್ ಥರ. ಎಷ್ಟು ಕಷ್ಟ ಅಂದರೆ ಅದೆಲ್ಲ ಮಾಡ್ಕೊಂಡ್ಮೇಲೆ ನೀವು ರಿಮೂವ್ ಮಾಡಿದಾಗ ಪಿಂಪಲ್ಸ್ ಆಗಲಿ ಏನೇನೋ ಆಗುತ್ತೆ, ಸ್ಕಿನ್ ಹಾಳಾಗೋಗುತ್ತೆ. ಸೊ ಅದಕ್ಕೆ ನಾನು ಈಸಿ ಮೆಥಡಲ್ಲಿ ಹರ್ಬಲ್ ಪ್ರಾಡಕ್ಟ್ಸ್ ಯೂಸ್ ಮಾಡಿ ನಾನು ಚೆನ್ನಾಗಿ ಕಾಣಂಗೆ ಮಾಡಿದ್ದು. ಅದಾದಮೇಲೆ ನೀವು ಮನೆಗೆ ಬಂದ ತಕ್ಷಣ ಮುಖ ತೊಳ್ಕೊಂಡು ಒಂದು ಇದು ಅಲೋವೆರಾ ಜೆಲ್ ಇದ್ದರೆ ಅದನ್ನು ಅಪ್ಲೈ ಮಾಡಿ, ಇಲ್ಲ ವೈಟಮಿನ್ ಇದು ಕ್ಯಾಪ್ಸುಲ್ ಇದ್ದರೆ ಅದನ್ನು ಹಾಕ್ಕೊಳ್ಳಿ. ಸೊ ಅದನ್ನು ಹೇಳಿದ್ದು, ಓಕೆನಾ? ಸೊ ಅದನ್ನೇ ಹೇಳಿದ್ದು ನಾನು ನಿಮಗೆ ಯೂಸ್ಫುಲ್ ಆಗೋ ವೀಡಿಯೋಸ್ನೇ ಮಾಡೋದು. ಸೊ ಒಂದು ವೀಡಿಯೋದಲ್ಲಾರ ನೋಡಿ, ನಂದು ಬರೀ ನಂದಿದ್ರ ಬಗ್ಗೆ ಹೇಳೇ ಇಲ್ಲ ನಾನು, ಯೂಸ್ಫುಲ್ ಆಗಿರೋ ವೀಡಿಯೋನೇ ನಾನು ಮಾಡಿರೋದು, ಓಕೆನಾ? ಸೊ ಇವಾಗ ಮಾತಂಗಿದು ಹೇಳೋಕ್ಕೆ ಬಂದಿದ್ದೀನಿ, ಮಾತಂಗಿ ಮುದ್ರಾ ಹೆಂಗಿರುತ್ತೆ ಅಂತ. ಸೊ ಕೆಲವ್ರಿಗೆ ಗೊತ್ತಾಗಲ್ಲ, ಯಾಕಂದರೆ ಇದು ಡಿಫಿಕಲ್ಟ್ ಮುದ್ರಾ ಆಗಿರುತ್ತೆ. ಸೊ ನಾನು ಅದಕ್ಕೋಸ್ಕರ ನಿಮಗೆ ಕ್ಲಾರಿಫೈ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಸೊ ನೋಡಿ, ಈ ಥರ ಹಿಂಗೆ ನಾನು ಬೆರಳು ತೋರಿಸ್ತಾ ಇದ್ದೀನಲ್ಲ, ಸೊ ಫಸ್ಟು ಈ ಎರಡು ಕಿರು ಬೆರಳನ್ನ ಹಿಂಗೆ ಲಾಕ್ ಮಾಡಬೇಕು, ಓಕೆನಾ? ಸೊ ನಾನು ಮಾಡಿದ್ನಾ, ಸೊ ಅದಾದಮೇಲೆ ಈ ಎರಡನ್ನೂ ಹಿಂಗೆ ಮಾಡಬೇಕು. ಅದಾದಮೇಲೆ ಯಾವುದು ನಿಮ್ಮದು ಉಂಗುರದ ಬೆರಳು, ರಿಂಗ್ ಫಿಂಗರ್ ಅಂತ ನಾನು ಹೇಳಿದ್ನೋ, ಈ ಒಂದು ಇದರಲ್ಲಿರುತ್ತೆ ನೋಡಿ. ಸೊ ರಿಂಗ್ ಫಿಂಗರ್ನ ಹಿಂಗೆ ತಗೊಳ್ಳಿ, ಓಕೆನಾ? ಸೊ ಹಿಂಗೆ ತಗೊಂಡು ಅದು ಮೇಲೆ ಸ್ಟ್ರೈಟಾಗಿ ನಿಂತಿರಬೇಕು. ಸೊ ಉಂಗುರದ ಬೆರಳು ಸ್ಟ್ರೈಟಾಗಿ ನಿಂತಿರಬೇಕು. ಸೊ ಉಂಗುರದ ಬೆರಳಲ್ಲ, ಮಧ್ಯದ ಬೆರಳು ಸ್ಟ್ರೈಟಾಗಿ ನಿಂತಿರಬೇಕು. ಅದಾದಮೇಲೆ ಮತ್ತೆ ಈ ಎರಡು ಈ ಎರಡು ಹೆಬ್ಬೆರಳು ಇರುತ್ತಲ್ಲ, ಅದನ್ನು ಈ ಥರ ಮಾಡಿ, ಮತ್ತು ಇದನ್ನು ಈ ಥರ ಮಾಡಿ. ಸೊ ನೋಡಿ ಹಿಂಗೆ ಕಾಣಿಸುತ್ತೆ. ಸೊ ಹತ್ರದಿಂದ ತೋರಿಸ್ತಿದ್ದೀನಿ ನೋಡಿ, ಈ ಒಂದು ಹೆಬ್ಬೆರಳು ಮತ್ತು ಈ ಒಂದು ಹೆಬ್ಬೆರಳನ್ನ ಹಿಂಗೆ ಲಾಕ್ ಮಾಡಿ. ಸೊ ಇದು ಹಿಂಗೆ ಬರಬೇಕು, ಆಪೋಸಿಟ್ ಡೈರೆಕ್ಷನ್ ಅಂದ್ಕೊಳ್ಳಿ. ಮತ್ತು ಇದೆರಡೂ ಅಷ್ಟೇ ಆಪೋಸಿಟ್ ಡೈರೆಕ್ಷನಲ್ಲಿ ಇರಬೇಕು. ಸೊ ನೋಡಿ ಈ ಥರ ಕಾಣಿಸುತ್ತೆ, ಓಕೆನಾ ಫ್ರೆಂಡ್ಸ್? ಸೊ ಈ ಥರ ಒಂದು ಮುದ್ರಾ ಆಗಿರುತ್ತೆ. ಸೊ ಹಿಂಗೆ ಅದು ಹೆಂಗಿರುತ್ತೆ ಅಂದರೆ, ಇದು ಇದಕ್ಕೆ ಟಚ್ ಆಗಬೇಕು, ಈ ಒಂದು ಹೆಬ್ಬೆರಳು ಈ ಒಂದು ಹೆಬ್ಬೆರಳು ಇದಕ್ಕೆ ಟಚ್ ಆಗಬೇಕು. ಸೊ ನೋಡಿ ಇಟ್ಕೊಂಡಾಗ ಹಿಂಗೆ ಬಂದಿರುತ್ತೆ. ಸೊ ಈ ಎರಡು ಮಧ್ಯದ ಬೆರಳು ಹಿಂಗೆ ನಿಂತಿರುತ್ತೆ. ಸೊ ಇದನ್ನು ಮಾತಂಗಿ ಇದು ಅಂತಾರೆ, ಓಕೆನಾ? ಸೊ ನೋಡುವಾಗ ಹಿಂಗೆ ಬರೋದು. ಸೊ ಎರಡು ನೋಡಿ ಕಂಬೈಂಡ್ ಆಗಿರುತ್ತೆ, ಹೆಬ್ಬೆರಳು ಎರಡು ಹಿಂಗೆ. ಈಗ ನೋಡಿ ಈ ಬೆರಳು ಈ ಬೆರಳು ಹಿಂಗೆ ಲಾಕ್ ಹಿಂಗೆ ಮಾಡಬೇಕು, ಓಕೆನಾ? ಇದನ್ನು ಹಿಂಗೆ ಮಾಡಬೇಕು. ಒಂದು ನಿಮಿಷ ತೋರಿಸ್ತೀನಿ ನೀರು. ಸೊ ಇದು ಮಧ್ಯದ ಬೆರಳು ಹಿಂಗೆ ಬರಬೇಕು. ಸೊ ಇದು ಈ ಥರ ಬರಬೇಕು. ಸೊ ನೋಡಿ, ಹಿಂಗೆ ಲಾಕ್ ಆಗಿರುತ್ತೆ. ನಿಮಗೆ ಸಡನ್ನಾಗಿ ಬರಲ್ಲ, ಅದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ, ಯಾವಾಗ ಬರುತ್ತೆ. ಮಾತಂಗಿ ಮುದ್ರಾ ಅಂತ, ಓಕೆನಾ? ಸೊ ಈ ಥರ ಮುದ್ರೆನಲ್ಲಿ ಹಿಂಗೆ ಇಟ್ಕೋಬೇಕು ನಾವು, ಎದೆ ಮಧ್ಯ ಭಾಗದಲ್ಲಿ ಇಟ್ಕೋಬೇಕು ಯಾವಾಗಲೂ ಮುದ್ರಾ ಮಾಡುವಾಗ. ಸೊ ಈ ಥರ ಮುದ್ರಾಸ್ಕೆಲ್ಲ ಹಿಂಗೆ ಎದೆಯ ಮಧ್ಯ ಭಾಗದಲ್ಲಿ ಹಿಂಗೆ ಇಟ್ಕೊಂಡು, ಸೊ ನಿಮ್ಮ ಒಂದು ವಿಶ್ ಏನಿದೆಯೋ ಸೊ ಅದನ್ನು ನೀವು ಕೇಳ್ಕೊಬೋದು. ಫಾರ್ ಎಕ್ಸಾಂಪಲ್, ನಿಮಗೆ ಇವಾಗ ಒಂದು ಐವತ್ತು ಸಾವಿರ ಬೇಕಿತ್ತು ಅಂದ್ಕೊಳ್ಳಿ. ಸೊ ನನಗೆ ಐವತ್ತು ಸಾವಿರ ಬೇಗ ಸಿಗಲಿ ದೇವ್ರೆ ಅಂತ ಆ ಥರ. ಸೊ ನಿಮ್ಮ ವಿಶ್, ನೀವು ಯಾವ ದೇವ್ರನ್ನ ನಂಬ್ತೀರೋ ಅದನ್ನು ಆ ಥರ ಕೇಳ್ಕೊಬೋದು. ನಿಮ್ಮ ಒಂದು ವಿಶ್ ಯಾವುದಿದೆಯೋ ಅದನ್ನು ಹೇಳಿದ್ರೆ ಅದು ಫುಲ್ಫಿಲ್ ಮಾಡುತ್ತೆ. ಯಾಕೆಂದ್ರೆ ನಾನು ಹೇಳಿದ್ನಲ್ಲ, ಶಿವತಂತ್ರದಲ್ಲೇ ಬರೆದ್ಬಿಟ್ಟಿದೆ ಇದು ಮುದ್ರಾ ಬಗ್ಗೆ. ಸೊ ಈ ಒಂದು ಮುದ್ರೆನಲ್ಲಿ ಯಾರು ಇರ್ತಾರೋ, ನಮಗೆ ಯಾರ್ಯಾರ ಏನಾರ ಅಂದ್ರೂ ಅವ್ರಿಗೆ ರಿಟರ್ನ್ ಇದಾಗುತ್ತೆ, ಎಫೆಕ್ಟ್ ಆಗುತ್ತೆ ಅವ್ರಿಗೆ. ಸೊ ಅದಕ್ಕೆ ಯಾವಾಗ ನಾವು ಈ ಒಂದು ಮುದ್ರಾನಲ್ಲಿ, ಮಾತಂಗ ಮುದ್ರಾನಲ್ಲಿ ಇರ್ತೀವೋ, ಸೊ ಅವಾಗ ಯಾರೂ ನಮ್ಮ ಬಗ್ಗೆ ಯಾರ್ಯಾರ ಬೈ ಬೈಕೊಂಡ್ರು ಅವ್ರಿಗೆ ಅದು ಹೊರ್ಟೋಗಿರುತ್ತೆ. ಆ ಥರ ಅಷ್ಟು ಪವರ್ಫುಲ್ ಆಗಿರುವಂತಹ ಒಂದು ಮುದ್ರಾ. ಅದಕ್ಕೆ ನೋಡಿ, ಋಷಿ ಮುನಿಗಳೆಲ್ಲ ಮೇಲ್ಗಡೆ ಹಿಮಾಲಯ ಪರ್ವತಗಳಲ್ಲಿ ಹೋಗಿ ಈ ಥರ ಮುದ್ರಾಸ್ ಎಲ್ಲ ಜಾಸ್ತಿ ಮಾಡ್ತಾರೆ. ಯಾಕೆಂದರೆ ಅವರು ಶಕ್ತಿ ಪವರ್ ಅವ್ರಿಗೆ ಸಿಗ್ತಾ ಇರುತ್ತೆ, ಅದಕ್ಕೋಸ್ಕರ. ಸೊ ಅವ್ರನ್ನ ಅವರು ಪ್ರೊಟೆಕ್ಟಿವ್ ಆಗಿ ಇಟ್ಕೊಂಡಿರ್ತಾರೆ, ಓಕೆನಾ ಫ್ರೆಂಡ್ಸ್? ಅದ್ರ ಜೊತೆಗೆ ನಮ್ಗೆ ಏನೇನು ಬೇಕೋ ವಿಶಸ್ಸನ್ನು ಫುಲ್ಫಿಲ್ ಮಾಡುವಂತಹ ಏಕೈಕ ಮುದ್ರಾ ಯಾವುದಪ್ಪ ಆಗಿರುತ್ತೆ ಅಂದರೆ ಮಾತಂಗಿ ಮುದ್ರಾ. ಸೊ ನೋಡಿ, ಈ ಥರ ಬರುತ್ತೆ. ಬೇಕಾದ್ರೆ ಒಂದು ಫೋಟೋ ತಕ್ಕೊಳ್ಳಿ, ನಾನು ಕೈ ಹಿಂಗೆ ಮಾಡಿದ್ದೀನಲ್ಲ. ಸೊ ನೋಡಿ, ಈಸಿಯಾಗಿ ಹೇಳ್ಕೊಡ್ತೀನಿ. ಇವೆರಡನ್ನ ಹಿಂಗೆ ಲಾಕ್ ಮಾಡಬೇಕು, ಈ ಎರಡನ್ನ ಹಿಂಗೆ ಲಾಕ್ ಮಾಡಬೇಕು. ಉಂಗುರದ್ದು ನೋಡಿ, ನಾನು ಬೆಳ್ಳಿ ಉಂಗುರ ಹಾಕ್ಕೊಂಡಿದ್ದೀನಲ್ಲ, ಹೆಬ್ಬೆರಳಲ್ಲಿ ತಾನೇ ಹಾಕಿರೋದು. ಸೊ ಈ ಎರಡು ಬೆರಳನ್ನ ಹಿಂಗೆ ಲಾಕ್ ಮಾಡಬೇಕು, ಈ ಎರಡು ಆಪೋಸಿಟ್ ಡೈರೆಕ್ಷನಲ್ಲಿ ಲಾಕ್ ಮಾಡಬೇಕು. ಆ ಮಧ್ಯದ್ದು ಬೆರಳೇನಿರುತ್ತೋ ಅದು ಸ್ಟ್ರೈಟಾಗಿ ಹಿಂಗೆ ನಿಂತಿರಬೇಕು. ಮತ್ತು ಕಿರು ಬೆರಳು ನೋಡಿ ಈ ಥರ ಬರಬೇಕು, ಓಕೆನಾ? ಸೊ ಕಿರು ಬೆರಳು, ಎರಡು ಕಿರು ಬೆರಳುಗಳು ಹಿಂಗೆ ಬರಬೇಕು. ಅದಾದಮೇಲೆ ಇನ್ನೂ ಎರಡು ಬೆರಳು ಹಿಂಗೆ ಬರಬೇಕು. ಮಧ್ಯದ ಬೆರಳು ಮಾತ್ರ ಹಿಂಗಿರಬೇಕು. ನೋಡೋದಕ್ಕೆ ಹಿಂಗೆ ಬರುತ್ತೆ. ಸೊ ನೋಡಿ, ಈ ಥರ ಇರುತ್ತೆ. ಹಿಂದೆಯಿಂದ ನೋಡಿದಾಗ ಹಿಂಗೆ ಬರುತ್ತೆ, ಓಕೆನಾ ಫ್ರೆಂಡ್ಸ್? ಸೊ ಈಸಿ ಅದೇನು ಗೊತ್ತಾ, ಅದು ಪ್ರಾಕ್ಟೀಸ್ ಮಾಡಿ ಫಸ್ಟು ಒಂದೆರಡು ಮೂರು ಸಲ ನೋಡಿಕೊಂಡು ವೀಡಿಯೋ ನಂದು ಪ್ರಾಕ್ಟೀಸ್ ಮಾಡಿ ಹೆಂಗೆ ಅಂತ ತೋರಿಸಿದ್ದೀನಲ್ವಾ. ಸೊ ಅದನ್ನು ಮಾಡಿಕೊಂಡು ಒಂದು ಎಷ್ಟು ನಿಮಿಷ ಇರಬೇಕು ಅಂದರೆ ಒಂದು ಐದು ಹತ್ತು ನಿಮಿಷ ಮಾಡಬೇಕು ನೀವು. ಅದನ್ನ ಇಟ್ಕೊಂಡು ನಿಮ್ಮ ಒಂದು ವಿಶ್ನ ಕಣ್ಮುಚ್ಕೊಂಡು ಬೇಡ್ಕೊಳ್ಳಿ, ಓಕೆನಾ? ಕಣ್ಣು ಬಿಟ್ಕೊಂಡು ಮಾಡಬೇಡಿ, ಯಾಕಂದರೆ ಇದು ಮಾತಂಗಿ ಮುದ್ರಾನಲ್ಲಿ ಕಾನ್ಸಂಟ್ರೇಟ್ ಮಾಡಿ ಮಾಡಿದಾಗ ನಮಗೆ ಸಿಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಗುತ್ತೆ, ಓಕೆನಾ ಫ್ರೆಂಡ್ಸ್? ಸೊ ಅರ್ಥ ಆಯಿತು ಅಂದ್ಕೊಳ್ತೀನಿ. ಏನಾರ ಡೌಟ್ ಇದ್ದರೆ ನಂಗೆ ಕಮೆಂಟ್ ಮಾಡಿ, ನಾನು ರಿಪ್ಲೈ ಮಾಡ್ತೀನಿ, ಓಕೆನಾ? ಸೊ ಈ ಥರ ಒಂದು ಮಾತಂಗಿ ಮುದ್ರೆ ಆಗಿತ್ತು. ಇವಾಗ ಬನ್ನಿ, ನಿಮಗೆ ಇದೇನು ಅಂದರೆ ನಿಮ್ಗೆ ಹೇಳ್ಬಿಡ್ತೀನಿ, ಪಿ ಸಿ ಒ ಡಿ ಮತ್ತು ಪಿಗ್ಮೆಂಟೇಷನ್ ಇರೋರಿಗೆ ನಿಮಗೆ ಹೊಟ್ಟೆ ಕ್ಲೀನ್ ಆಗ್ತಾ ಬರುತ್ತೆ ಫ್ರೆಂಡ್ಸ್ ಮಾತಂಗಿ ಮುದ್ರಾ ಮಾಡೋದ್ರಿಂದ. ಸೊ ತುಂಬ ಜನ ಇವಾಗ ನೋಡ್ತಾ ಇದ್ದೀರಲ್ಲ, ತುಂಬ ಜನ ನಾನು ಯೂಟ್ಯೂಬಲ್ಲೂ ನೋಡ್ತಾ ಇರ್ತೀನಿ. ಸೊ ಎಲ್ಲ ಫೇಸ್ ಪ್ಯಾಕ್ಸು ತೋರ್ಸೋದಾಗಲಿ, ಪ್ಲಸ್ ಈ ಥರ ಡಯಟ್ ಫಾಲೋ ಮಾಡಿ ಅಂತ ಎಲ್ಲ ಮಾಡ್ತಾರೆ. ಅದ್ರ ಜೊತೆಗೆ ನೀವು ಮಾತಂಗಿ ಮುದ್ರಾ ಒಂದು ಕಲ್ತ್ಕೊಂಡಿದ್ರೆ ಸೊ ನಿಮ್ಮದು ಮೇನಾಗಿ ನಮ್ಮದು ಗಟ್ ಹೆಲ್ತ್ ಕ್ಲೀನ್ ಆಗ್ತಾ ಬರುತ್ತೆ, ಹೊಟ್ಟೆ ಕ್ಲೀನ್ ಆಗುತ್ತೆ. ಸೊ ಆವಾಗ ನಿಮ್ಮದು ವಿಶುದ್ಧಿ ಚಕ್ರ ಇದಾದಾಗ ನಿಮ್ದೇನೇ ಒಂದು P C O D irregular periods ಅಂತಾರೆ ನೋಡಿ, ಹುಡುಗಿರ್ಗಳಿಗೆ ಪೀರಿಯಡ್ಸೇ ಸರಿಯಾಗಿ ಆಗ್ತಾ ಇರಲ್ಲ ಮಂತ್ಲಿ. ಸೊ ಅದೆಲ್ಲ ನಿಮಗೆ ಬ್ಯಾಲೆನ್ಸ್ ಮಾಡ್ತಾ ಬರುತ್ತೆ. ಡೈಲಿ ಇದನ್ನು ಕಲ್ತ್ಕೊಂಡು ಒಂದು ಐದರಿಂದ ಹತ್ತು ನಿಮಿಷ ನೀವು ಸುಮ್ಮನೆ ಏನಾರ ಒಂದು ಮಾಡುವಾಗ ಫ್ರೀ ಟೈಮಲ್ಲಿ ಇದನ್ನು ಮಾಡ್ಕೊಳ್ಳಿ, ಓಕೆನಾ? ಐದರಿಂದ ಹತ್ತು ನಿಮಿಷ ಕೊಡಿ, ಹತ್ತು ನಿಮಿಷ ಕೊಡೋಕ್ಕಾಗ್ದಿರೋ ಐದು ನಿಮಿಷ ಕೊಡಿ, ಫುಲ್ ಬ್ಯಾಲೆನ್ಸ್ ಆಗ್ತಾ ಬರುತ್ತೆ. ವಿಶುದ್ಧಿ ಚಕ್ರ ಆ್ಯಕ್ಟಿವೇಟ್ ಆಗುತ್ತೆ, ಅದು ಗಂಟ್ಲತ್ರ ಬರೋದು ಗೊತ್ತಾ, ಸೆವೆನ್ ಚಕ್ರಸಲ್ಲಿ. ಸೊ ಅದು ನಿಮಗೆ ಸರಿ ಹೋದಾಗ ನಿಮ್ಮ ಹೆಲ್ತ್ ಪ್ರಾಬ್ಲಮ್ ಸರಿ ಹೋಗುತ್ತೆ, ಪ್ಲಸ್ ಮನಿ ಮ್ಯಾಟರು ಇಂಪ್ರೂವ್ಮೆಂಟ್ ಆಗುತ್ತೆ, ಓಕೆನಾ? ಸೊ ಬನ್ನಿ ಇವಾಗ ನಾನು ಬೇ ಲೀಫ್ದು ಹೇಳ್ಕೊಂಡು ಹೋಗ್ತೀನಿ. ಸೊ ನೋಡಿ, ನಾನು ಮೊನ್ನೆ ಎಫ್ ಅಂತ ಬರೆದ್ಬಿಟ್ಟು ಒಂದು ಲೈನ್ ಹಾಕ ತೋರಿಸಿದ್ನಲ್ಲ, ಸೊ ಅದ್ರದ್ದು ಬರ್ಕೊಂಡಿದ್ದೀನಿ. ಅದೇನು ಗೊತ್ತಾ, ಒಂದೇ ದಿನ ಮ್ಯಾಜಿಕ್ ಆಗಲ್ಲ, ನಾನು ಹೇಳಿದ್ನಲ್ಲ. ಸೊ ಅದಕ್ಕೆ ಟೈಮ್ ತಗೊಳುತ್ತೆ ಅದು. ಸೊ ನಿಮ್ಮ ಒಂದು ವಿಶ್ನ ಅದು ಇದು ಫುಲ್ಫಿಲ್ ಮಾಡ್ತಾ ಇರುತ್ತೆ. ಸೊ ನೀವು ಆ ಥರ ಪಡಬಾರ್ದು, ಅದಕ್ಕೆ ಟೈಮ್ ಕೊಡಿ. ಟ್ವೆಂಟಿ ಒನ್ ಡೇಸ್ ಕೆಲವ್ರಿಗಾಗುತ್ತೆ, ಫಾರ್ಟಿ ಒನ್ ಡೇಸ್ ತೊಗೊಳುತ್ತೆ, ಕೆಲವ್ರಿಗೆ ಫಾರ್ಟಿ ಏಯ್ಟ್ ಡೇಸ್ ತೊಗೊಳುತ್ತೆ. ಇನ್ನು ಕೆಲವರು ಅವ್ರದ್ದು ನಾನು ಹೇಳಿದ್ನಲ್ಲ ಮನಸ್ಥಿತಿ ಹೆಂಗಿರುತ್ತೆ ಅದ್ರ ಮೇಲೆ ಡಿಪೆಂಡು. ಅವ್ರಿಗೆ ತುಂಬ ಲೋ ಆಗಿರ್ತಾರೆ ನೋಡಿ, ಅವ್ರ ಎನರ್ಜಿ ಲೋ ಇದ್ದಾಗ ತುಂಬ ಟೈಮ್ ತೊಗೊಳ್ತಾ ಇರುತ್ತೆ. ಸೊ ಅದಕ್ಕೆ ನಾನು ಹೇಳ್ಕೊಟ್ಟಿರೋದು, ಎಷ್ಟು ಚೆನ್ನಾಗಿ ಹೇಳ್ಕೊಟ್ಟಿದ್ದೀನಿ ನಾನು. ಅರಿಶಿನ ಮತ್ತು ನೀವು ಚಕ್ಕೆ ಪುಡಿನ ಮತ್ತು ಸಾಲ್ಟು ಮತ್ತು ಸಾಲ್ಟ್ ಆ್ಯಂಡ್ ಟರ್ಮರಿಕ್ ಹಾಕಿ, ಇಲ್ಲ ಸಾಲ್ಟ್ ಆ್ಯಂಡ್ ಚಕ್ಕೆ ಪುಡಿ ಹಾಕಿ, ಇಲ್ಲ ಚಕ್ಕೆ ಪುಡಿ ಟರ್ಮರಿಕ್ ಹಾಕಿ, ಆ ಮೂರು ಥರ ಮೆಥಡಲ್ಲಿ ನೀವು ಸ್ನಾನ ಮಾಡ್ಕೊಂಡು ಬಂದಾಗ ನಿಮ್ಮ ಔರಾ ಲೆವೆಲ್ ಹೈ ಇರುತ್ತೆ. ಆ ಟೈಮಲ್ಲಿ ನೀವೇನೇ ಕೇಳ್ಕೊಂಡ್ರು ಮ್ಯಾನಿಫೆಸ್ಟ್ ಆಗುತ್ತೆ. ಸೊ ನಾನು ನೋಡಿ ಈ ಥರ ಬರ್ಕೊಂಡಿದ್ದೀನಿ, ಇಲ್ಲೂ ಬರ್ಕೊಂಡಿದ್ದೀನಿ, ಏಯ್ಟು ಬರ್ಕೊಂಡಿದ್ದೀನಿ, plus one one seven six ಅಂತಲೂ ಬರ್ಕೊಂಡಿದ್ದೀನಿ. ಸೊ ನಾನು ಮಾಡ್ತಾನೆ ಇರ್ತೀನಿ ಇದು ಯಾವಾಗಲೂ, ಓಕೆನಾ? ಸೊ ನಾನು ಅಡುಗೆ ಮಾಡುವಾಗ ಕೈಯಲ್ಲಿ ಬರ್ಕೊಂಡಿರೋದೆಲ್ಲ ಹೊರಟೋಗಿರುತ್ತೆ, ಮತ್ತೆ ನಾನು ಬರಿತೀನಿ ಅದು. ಸೊ ಯಾರೋ ನನಗೆ ಕೇಳಿದರು, ಫುಲ್ ಡೇ ಹೆಂಗಿರುತ್ತೆ, ನಾವು ಕೆಲಸ ಮಾಡುವಾಗೆಲ್ಲ ಅಳಿಸ್ತಾ ಇರುತ್ತೆ ಅಂತ. ಅಳಿಸುತ್ತೆ ಆಬ್ವಿಯಸ್ಲಿ, ಯಾಕೆಂದರೆ ನಾವು ಕೆಲಸ ಮಾಡ್ತಾ ಇರ್ತೀವಿ, ಮತ್ತೆ ಬರೀಬೇಕು. ನಾನು ಅದನ್ನೇ ಹೇಳಿದ್ದು. ಈವನ್ ನೀವು ಬಾತ್ರೂಮ್ಗೆ ಹೋಗ್ಬೇಕಾದ್ರೂ ಅದು ಅಳಿಸ್ಬಿಟ್ಟು ಸೋಪ್ ಹಾಕಿ ಬಾತ್ರೂಮ್ಗೆ ಹೋಗಿ ಬಂದಮೇಲೆ ಮತ್ತೆ ಬರ್ಕೊಳ್ಳಿ, ಮತ್ತೆ ಫುಲ್ ನೈಟ್ ಬಿಡಿ. ಅದನ್ನೇ ಹೇಳಿದ್ದು, ರಾತ್ರಿ ಎಲ್ಲ ಬಿಡಿ. ರಾತ್ರಿ ಎಲ್ಲ ಬಿಡಿ ಅಂದರೆ ಏನು ಅಂದರೆ, ನೀವು ಮಲಗಿರ್ತೀರ ನೋಡಿ, ಮಲಗ ಟೈಮು ನಾ ಹೇಳಿದ್ನಲ್ಲ, ಮಲಗೋ ಟೈಮ್ ಅರ್ಧ ಗಂಟೆ ನಮ್ಮದು ಆಲ್ಫಾ ಮೋಡಲ್ಲಿ ಇರ್ತೀವಿ ನಾವು. ಸೊ ಆ ಒಂದು ಕಂಡೀಷನ್ನಲ್ಲಿ ನಮ್ಮದು ಯೂನಿವರ್ಸ್ಗೆ ಕನೆಕ್ಟ್ ಆಗುತ್ತೆ, ನಾವೇನೇ ಒಂದು ವಿಶ್ನ ಅದ್ರ ಮುಂದೆ ಇಟ್ರು. ಸೊ ಆ ಟೈಮಲ್ಲಿ ನಾನು ಹೇಳಿದ್ದು, ಮಲಗೋ ಟೈಮಲ್ಲಿ ಇದನ್ನು ಬರ್ಕೊಂಡು ಡೇ ಫುಲ್ಲು ಮಾಡ್ಕೊಳ್ಳಿ, ಮತ್ತು ರಾತ್ರಿನೂ ಇದನ್ನು ಬರೆದ್ಬಿಟ್ಟು ಮಲ್ಕೊಳ್ಳಿ. ಮತ್ತು ಬೆಳಗ್ಗೆ ಎದ್ದು ವಾಶ್ರೂಮ್ಗೆ ಹೋಗೇ ಹೋಗ್ತಿರಲ್ಲ, ಅವಾಗ ಅಳಿಸ್ಬಿಟ್ಟು ವಾಶ್ರೂಮ್ಗೆ ಹೋಗಿ ಮತ್ತೆ ಸ್ನಾನ ಮಾಡ್ಕೊಂಬಂದು ಬರೀರಿ. ಎಷ್ಟು ಈಸಿ, ಬರ್ಕೊಳ್ಳೋದೇನು ಕಷ್ಟನಾ? ಅದನ್ನೇ ಹೇಳಿದ್ದು, ಈ ಥರ ಒಂದು ಸಿಂಬಲ್ಸ್ ಆಗಿರ್ಬೋದು, ಒಂದು ಮುದ್ರಾ ಆಗಿರ್ಬೋದು, ಅದನ್ನು ಏನೋ ಅಂತಾರಲ್ಲ, ಅದನ್ನು ಕರೆಕ್ಟ್ ಒಂದು ಮೆಥಡಲ್ಲಿ ಮಾಡೋರೇ ಅದ್ರ ರಿಸಲ್ಟು ಸಿಗೋದು. ಇವಾಗ ನಾನು ಅದಕ್ಕೆ ಹೇಳಿದ್ದು, ಒಂದು ಎಕ್ಸಾಮು ಒಬ್ಬ ಟೀಚರು ಹೇಳ್ಕೊಡ್ಬೋದೇ ಹೊರತು ಅವ್ರದ್ದು ವಿದ್ಯೆ ಅವ್ರದ್ದು ಎಕ್ಸಾಮ್ನ ತೊಗೊಂಡೋಗಿ ಅವ್ರು ಬರೆಯೋಕ್ಕಾಗಲ್ಲ. ಹಂಗೆ ಯೂನಿವರ್ಸುನು ನಮ್ಮದು ಕೆಲಸನೆಲ್ಲ ಅದು ನಮ್ಮದು ವಿಶ್ನ ಅದು ಫುಲ್ಫಿಲ್ ಮಾಡ್ಬೋದೇ ಹೊರತು ನಮ್ಮ ಕೆಲಸ ಬಂದು ಬಂದು ಎಫರ್ಟ್ ಹಾಕೋಕ್ಕಾಗಲ್ಲ. ಸೊ ಅದಕ್ಕೆ ತಕ್ಕನಂಗೆ ನಾವು ಚೆನ್ನಾಗಿ ಅದನ್ನು ಇಟ್ಕೊಂಡಿರ್ಬೇಕಲ್ವಾ. ನಾವು ಚೆನ್ನಾಗಿ ಓದ್ಬಿಟ್ಟು ಅದನ್ನು ಎಕ್ಸಾಮ್ ಬರೆದಾಗ ನಾವು ಪಾಸ್ ಆಗಿರ್ತೀವಿ, ಇಲ್ಲಾಂದರೆ ಫೇಲ್ ಆಗಿರ್ತೀವಿ, ಆ ಥರ. ಸೊ ನಮ್ಮ ನಾನು ಹೇಳ್ತಿರೋದು ಪಾಸು ಫೇಲ್ ಯಾವ ಥರ ಅಂದರೆ ನಮ್ಮ ಒಂದು ಪಾಸಿಟಿವ್ ವೈಬ್ಸ್ದು ನಾನು ಹೇಳ್ತಾ ಇರೋದು, ಏನೇನು ಅಂದ್ಕೊಂಬಿಡ್ಬೇಡಿ ಆಮೇಲೆ ಅದನ್ನು. ಪಾಸಿಟಿವ್ ವೈ ವೇ ವೈಬ್ಸ್ ಜಾಸ್ತಿ ಇದ್ದಾಗ ಈಸಿಯಾಗಿ ಕನೆಕ್ಟ್ ಆಗ್ತೀವಿ ಯೂನಿವರ್ಸ್ಗೆ. ಸೊ ನಂದು ನಾನು ಏನು ಅಂದ್ಕೊಂಡಿದ್ದೀನೋ ಅದೆಲ್ಲ ಹಂಡ್ರೆಡ್ ಪರ್ಸೆಂಟ್ ಕ್ಲಿಕ್ ಆಗ್ತಾನೆ ಇದೆ. ನಾನು ಏನೇ ಅಂದ್ಕೊಂಡಿದ್ರು, ನಾನು ಮೊನ್ನೆ ಮೊನ್ನೆ ಅದು ಅಂದ್ಕೊಂಡಿದ್ದೆ ಯೂಟ್ಯೂಬಲ್ಲಿ ಒಂದು ಸ್ವಲ್ಪ ವ್ಯೂಸ್ ಜಾಸ್ತಿ ಬರಲಿದ್ದೇವ್ರೆ ಅಂತ. ಸೊ ಇವಾಗ ನೋಡಿ ನಂಗೆ ಸಬ್ಸ್ಕ್ರೈಬರ್ಸು ಗೇನ್ ಆಗ್ತಾ ಇದ್ದಾರೆ. ನಿಮಗೆ ಹೇಳಿದ್ದೆ ಅಲ್ಲ, ನನ್ನ ವ್ಯೂಸು ತುಂಬ ಕಡಿಮೆ ಆಗ್ತಾ ಬರ್ತಿತ್ತು, because ನಾನು ಬರೀ ಗೋಲ್ಡ್ ಕಡೆನೇ ಕಾನ್ಸಂಟ್ರೇಟ್ ಮಾಡಿದ್ದೆ. ಗೋಲ್ಡ್ ಚೆನ್ನಾಗಿ ತೊಗೋಬೇಕು, ದುಡ್ಡು ಮ್ಯಾನಿಫೆಸ್ಟ್ ಆಗಬೇಕು ಅಂತ. ಸೊ ನನಗೆ ಇದಕ್ಕಿದ್ದಂಗೆ ಥಾಟ್ ಬಂತು ಯೂಟ್ಯೂಬ್ದು ಒಂದು ಸ್ವಲ್ಪ ಜಾಸ್ತಿ ಆಗಲಿ ಅಂತ. ಸೊ ಯೂಟ್ಯೂಬ್ದು ಜಾಸ್ತಿ ಆಗ್ತಾ ಇದೆ ಇವಾಗೆಲ್ಲ. ಸೊ ಆ ಥರ ಫ್ರೆಂಡ್ಸ್. ಸೊ ಅದಕ್ಕೆ ನೀವು ಟೈಮ್ ಕೊಡಿ, ಪಾಸಿಟಿವ್ ವೈಬ್ಸ್ನ ಜಾಸ್ತಿ ಮಾಡ್ಕೊಳ್ಳಿ, ಅದನ್ನೇ ಹೇಳ್ತಿರೋದು. ಬನ್ನಿ ಇವಾಗ ಜಾಸ್ತಿ ಟೈಮ್ ವೇಸ್ಟ್ ಮಾಡಲ್ಲ, ತೋರಿಸ್ತೀನಿ. ಸೊ ಎರಡನೇ ಮೆಥಡಲ್ಲಿ ಫ್ರೆಂಡ್ಸ್, ಇದು ನನಗೆ ಸಕ್ಸಸ್ ಸಿಕ್ಕಿದೆ, ಓಕೆನಾ. ನಾನು ಮಾಡಿ ಆಮೇಲೆ ನನ್ನ ಒಬ್ಬರು ಸಬ್ಸ್ಕ್ರೈಬರ್ ಅಕ್ಷತಾ ಅಶೋಕ್ ಅಂತ, ಓಕೆ. ಸೊ ಎರಡನೇ ಮೆಥಡಲ್ಲಿ ಫಸ್ಟು ನಿಮ್ಗೊಂದು ಬೇ ಲೀಫ್ ಬೇಕಾಗುತ್ತೆ, ಪಲಾವ್ ಎಲೆ. ಅದಕ್ಕೆ ತೋರಿಸ್ತಾ ಇದ್ದೀನಿ ನೋಡಿ, ಹಿಂಗಿರುತ್ತಲ್ಲ, ನೀವು ಬಿರಿಯಾನಿ ಪಲಾವ್ ಎಲೆ ಏನಂತೀರೋ ಅದು ನಿಮ್ಗೆ ಬಿಟ್ಟಿದ್ದು. ಸೊ ಆ ಥರ ಒಂದು ಬೇ ಲೀಫು. ಸೊ ಇದ್ರ ಮೇಲ್ಗಡೆ ನಾವು ಏನು ಮಾಡಬೇಕು ಅಂದರೆ ಗ್ರೀನ್ ಕಲರ್ ಪೆನ್ನು ಬೇಕಾಗುತ್ತೆ, ಓಕೆನಾ. ಗ್ರೀನ್ ಕಲರ್ ಪೆನ್ನಲ್ಲೇ ಬರೀಬೇಕು, because ಇದು ಮನಿ ಮ್ಯಾಟರ್ ಆಗಿರುತ್ತೆ, ಅದಕ್ಕೋಸ್ಕರ. ಸೊ ಆ ಒಂದು ಗ್ರೀನ್ ಕಲರ್ ಪೆನ್ನಲ್ಲಿ ನೀವು ಏನು ಬರೀಬೇಕು ಅಂದರೆ, ಸೊ ನಿಮಗೆ ಎಷ್ಟು ಅಮೌಂಟು ದುಡ್ಡು ನೀಡಿದೆಯೋ ಅಷ್ಟು ಬರ್ಕೊಳ್ಳಿ. ಸೊ ಕೆಲವರೆಲ್ಲ ನೀವು ಕೇಳ್ತಾ ಇರ್ತೀರಲ್ಲ, ಪ್ರೇ ಪ್ಲೇಜ್ ಮಾಡಿರೋದು ಬಿಡಿಸ್ಕೊಳ್ಳೋಕ್ಕೆ ದುಡ್ಡು ಅಮೌಂಟ್ ಬೇಕು. ಸೊ ಅದಕ್ಕೋಸ್ಕರನೇ ಈ ಒಂದು ಎಫ್ ಅನ್ನೋದು ನೀವು ಬರ್ಕೊಂಡಿರ್ತೀರ ಅಲ್ವಾ. ಸೊ ಇದು ಈ ಒಂದು ಮೆಥಡು ಕ್ವಿಕ್ ಮೆಥಡು, ಬೇಗ ಸಿಗುತ್ತೆ ನಿಮಗೆ. ಸೊ ಅಷ್ಟು ಅಮೌಂಟನ್ನು ಇದರಲ್ಲಿ ಬರೀಬೇಕಾಗುತ್ತೆ. ತೋರಿಸ್ತೀನಿ ನಾನು ಬರೆದು. ಸೊ ನೋಡಿ ಫ್ರೆಂಡ್ಸ್, ಮೇಲ್ಗಡೆ ನನ್ನ ಹೆಸ್ರು ಹಾಕ್ಕೊಂಡಿದ್ದೀನಿ, ತೇಜು ಅಂತ ಹಾಕ್ಕೊಂಡಿದ್ದೀನಿ. ಕೆಳಗಡೆ ಟ್ವೆಂಟಿ ತೌಸಂಡ್ ರುಪೀಸ್ ಅಂತ ಹಾಕಿದ್ದೀನಿ. ಸೊ ನಿಮ್ಮ ಇಷ್ಟ, ನಿಮ್ಗೆ ಎಷ್ಟು ಬೇಕೋ ಅದು ಬರ್ಕೋಬೋದು. ಸೊ ನನಗೆ ಇಷ್ಟು ಬೇಕು ಅಂತ ಬರ್ಕೊಂಡಿದ್ದೀನಿ. ಸೊ ಅದು ನಾನು ಇದೇ ಥರ ಮಾಡಿದ್ದೆ, ಓಕೆ. ನಾ ಮಾಡಾದ್ಮೇಲೆ ಒಂದು ವಾರದಲ್ಲಿ ಅದು ಹೆಂಗೋ ಅಡ್ಜಸ್ಟ್ ಆಗಿ ಇಪ್ಪತ್ತು ಸಾವಿರ ಸಿಕ್ಬಿಟ್ಟಿತ್ತು ನನಗೆ. ಸೊ ಅದನ್ನು ಹೇಳ್ತಿರೋದು, ಇದು ಕ್ಲಿಕ್ ಆಗುತ್ತೆ, ಓಕೆನಾ. ಸೊ ಇದೇನು ಅಂದರೆ ಅದು ಚೆನ್ನಾಗಿರುವಂತಹ ಮೆಥಡ್ನ ನಾನು ಹೇಳ್ಕೊಡ್ತಾ ಇರೋದು. ಈ ಬೇಲೀಫು ನೀವು ಹೋಲ್ಸ್ ಇರೋ ತೊಗೋಬಾರ್ದು, ಅಂದರೆ ತೂತ ತೂತ ಆಗಿರುತ್ತಲ್ಲ ಅದು ತೊಗೋಬಾರ್ದು, ಚೆನ್ನಾಗಿರೋ ನೀಟಾಗಿರ್ಬೇಕು. ಈಗ ನೋಡಿ ಹಿಂದೆಯಿಂದ ನೋಡಿದ್ರೂ ಏನೋ ಅದರಲ್ಲಿ ಡ್ಯಾಮೇಜ್ ಆಗಿರ್ಬಾರ್ದು, ಅಂತಹ ಒಂದು ಬೇಲೀಫ್ನೇ ತೊಗೋಬೇಕು ನೀವು, ಓಕೆನಾ. ಸೊ ಮೇಲ್ಗಡೆ ನನ್ನ ಹೆಸರು ಬರೆದಿದ್ದೀನಿ, ಆಮೇಲೆ ಇದನ್ನೇ ಬರೆದು ಬಿಡಬೇಡಿ ತೇಜು ಅಂತ, ನಿಮ್ಮ ಹೆಸರು ನೀವು ಬರ್ಕೊಳ್ಳಿ. ಕೆಳಗಡೆ ನಿಮ್ಗೆ ಎಷ್ಟು ಅಮೌಂಟ್ ಬೇಕೋ ಅದನ್ನು ಬರ್ಕೊಳ್ಳಿ, ಓಕೆನಾ. ಸೊ ಈ ಥರ ಬರ್ದಾದ್ಮೇಲೆ ಇದ್ರ ಮೇಲೆ ಚಕ್ಕೆ ಪುಡಿನ ಉದುರಿಸ್ಬೇಕು. ಸೊ ನಾನು ಚಕ್ಕೆ ಪುಡಿ ತೊಗೊತಾ ಇದ್ದೀನಿ, ತೋರಿಸ್ತೀನಿ ನಿಮ್ಗೆ ಹೆಂಗಿದೆ ಅಂತ, ಓಕೆನಾ.
ಮತ್ತು ಇದು ಯಾವ ದಿನದಲ್ಲಿ ಮಾಡಬೇಕು ಅಂದರೆ ನೀವು ಇದು ಗುರುವಾರ ಮತ್ತು ಶನಿವಾರ ಮಾಡಿದ್ರೆ ಬೇಗ ರಿಸಲ್ಟ್ ಸಿಗುತ್ತೆ, ಕ್ಲಿಕ್ ಆಗುತ್ತೆ. ಗುರುವಾರ ಮತ್ತು ಶನಿವಾರ ಎರಡು ದಿವಸದಲ್ಲಿ, ಓಕೆನಾ? ಸೊ ಬನ್ನಿ. ಸೊ ನೋಡಿ ಫ್ರೆಂಡ್ಸ್, ಈ ಥರ ಒಂದು ಬರ್ಕೊಂಡಿರೋದು ನಾನು. ಸೊ ನೋಡಿ, ಮೇಲ್ಗಡೆ ನನ್ನ ಹೆಸರು ತೇಜು ಅಂತ ಹಾಕ್ಕೊಂಡಿದ್ದೀನಿ, because ನಂದು ಪೆಟ್ ನೇಮ್ ಅದೇ ಬರೋದ್ರಿಂದ ಅದು ಹಾಕ್ಕೊಂಡಿದ್ದೀನಿ. ಕೆಳಗಡೆ ಇದು ಟ್ವೆಂಟಿ ತೌಸಂಡ್ ಅಂತ ಹಾಕ್ಕೊಂಡಿದ್ದೀನಿ. ಓಕೆ, ಸೊ ಇವಾಗ ನೋಡಿ, ನಾನು ಅದ್ರ ಮೇಲೆ ಚಕ್ಕೆ ಪುಡಿನ ಉದುರಿಸ್ತಾ ಇದ್ದೀನಿ. ನಿಮ್ಮ ಹತ್ರ ಪುಡಿ ಇಲ್ಲ ಅಂದರೆ ನಾನು ಹೇಳಿದ್ನಲ್ಲ, ಚಕ್ಕೆ ಅಂತೂ ಎಲ್ಲರ ಮನೇಲೂ ಇಟ್ಕೊಂಡಿರ್ತೀವಿ ಅಲ್ವಾ? ಎಲ್ಲರ ಮನೇಲೂ ಇವಾಗ ಪಲಾವ್ ಮಾಡೋದಕ್ಕೆ, ಬಿರಿಯಾನಿ ಮಾಡೋದಕ್ಕೆ ಎಲ್ಲರ ಮನೇಲೂ ಇದೇ ಇರುತ್ತೆ. ಸೊ ಚಕ್ಕೆ ಪುಡಿನ ಈ ಥರ ಮಾಡ್ಕೊಳ್ಳಿ. ಇದ್ರ ಮೇಲ್ಗಡೆ ನಾವೇನು ಹಸ್ರು ಹಸ್ರು ಬರ್ದಿದ್ದೀವೋ ಅದ್ರ ಮೇಲ್ಗಡೆ ಹಿಂಗೆ ಉದುರಿಸ್ಬಿಡ್ಬೇಕು, ಓಕೆನಾ? ಈ ಥರ ಮಾಡಿದ್ರೆ ಇದನ್ನು ಪಾನ್ದು ಬೀಡ ಮಾಡ್ತೀವಿ ನೋಡಿ, ಹಂಗೆ ಮಾಡಿ ಒಂದು ಲವಂಗ ಚುಚ್ಚಬೇಕು. ತೋರಿಸ್ತೀನಿ ಬನ್ನಿ. ಸೊ ನೋಡಿ, ಈ ಥರ ಒಂದು ಲವಂಗ, ಓಕೆನಾ? ನೋಡಿ, ಹೂವು ಇರಬೇಕು ಅದರಲ್ಲಿ, ಮುಂದೆ ಹಿಂಗೆ ಕಾಣಿಸ್ಬೇಕು ನಿಮಗೆ. ನೋಡಿ, ಈ ಥರ ಕಾಣಿಸ್ಬೇಕು. ಮುಂದೆ ಭಾಗ ಕಿತ್ತೋಗಿರೋದು ಇರಬಾರ್ದು. ಈ ಥರ ಮುಂದೆ ಒಂದು ಫ್ಲವರ್ ಇರುತ್ತಲ್ಲ, ಅದು ಇರಬೇಕಾಗತ್ತೆ. ಸೊ ಅದನ್ನು ತಗೊಂಡು ನಾವು ಏನು ಮಾಡಬೇಕು ಅನ್ನೋದು ತೋರಿಸ್ತೀನಿ ಈಗ. ಸೊ ಇದನ್ನು ಏನು ಮಾಡಬೇಕು ಅಂದರೆ, ಒಂದು ಪಾನ್ದು ನೀವು ಹೆಂಗೆ ಮಾಡ್ತೀರಾ ಅದೇ ಥರ, ಓಕೆನಾ? ಸೊ ಅದು ಹಿಂಗೆ ಮಡ್ಚ್ಬೇಕಾದ್ರೆ ಅದೊಂದು ಸ್ವಲ್ಪ ಹಿಂಗೆ ಬರುತ್ತೆ ನೋಡಿ, ಈ ಥರ ಆಗುತ್ತೆ. ಮಧ್ಯದಲ್ಲಿ ಹಿಂಗೆ ಚುಚ್ಚಿಬಿಡಿ. ಅದು ನಾವು ಈ ಒಂದು ಲವಂಗದಲ್ಲೇ ಚುಚ್ಚಬೇಕು. ಇದೊಂಥರ ಇದು ಮೆಥಡು. ಸೊ ಅದಕ್ಕೆ ಹೇಳ್ಕೊಡ್ತಾ ಇರೋದು ನಿಮಗೆ, ಓಕೆನಾ? ಸೊ ನೋಡಿ, ಹಿಂಗೆ ಚುಚ್ಚಿದ್ವಿ, ಮಧ್ಯದಲ್ಲಿ ಏನಿದೆ ಲವಂಗ ಇದೆ, ಓಕೆನಾ? ಲವಂಗ ಚುಚ್ಚಿದ್ವಾ. ಈಗ ನಾವು ಏನು ಮಾಡಬೇಕು ಅಂದರೆ, ಒಂದು ಮಣ್ಣಿನ ದೀಪ ತೊಗೋಬೇಕು ಫ್ರೆಂಡ್ಸ್. ಅದರಲ್ಲಿ ಹಿಂಗೆ ಇಡ್ತಾ ಇದ್ದೀನಿ ನಾನು. ಸೊ ಚುಚ್ಚಿರೋ ಒಂದು ಇದನ್ನು ಅಕಸ್ಮಾತ್ ನಿಮಗೆ ಕಿತ್ತೋದ್ರೂ ಪರವಾಗಿಲ್ಲ, it's okay, ಅದೇನು ಇದಿಲ್ಲ. ಸೊ ಅದ್ರ ಬಗ್ಗೆ ಏನು ತಲೆ ಕೆಡಿಸ್ಕೋಬೇಡಿ. ಸೊ ಅದಾದಮೇಲೆ ನಾನು ಕರ್ಪೂರನ ಹಾಕಿ ತೋರಿಸ್ತೀನಿ ಬನ್ನಿ. ಸೊ ನೋಡಿ, ಈ ಥರ ಒಂದು ಚುಚ್ಚಿರ್ತೀವಿ ಅಂದ್ಕೊಳ್ಳಿ, ಈ ಥರ ಶೇಪಲ್ಲಿ ಇರಬೇಕು. ಸೊ ನೋಡ್ಕೊಳ್ಳಿ ನೀವು ಹೆಂಗೆ ಮಾಡೋದು ಅಂತ, ಕರೆಕ್ಟ್ ಮೆಥಡ್ ಗೊತ್ತಿರಬೇಕು ಅನ್ನೋದು ಅದನ್ನೇ ಹೇಳೋದು. ಈ ಥರ ಒಂದು ಚುಚ್ಚಿದ್ದೀವಿ, ಮುಂದೆ ಹೂ ಕಾಣಿಸ್ತಾ ಇರಬೇಕು. ಸೊ ಇವಾಗ ಕರ್ಪೂರ ಇಟ್ಟು ತೋರಿಸ್ತೀನಿ ಬನ್ನಿ. ಸೊ ನಾನು ಫಸ್ಟು ಒಂದು ಎರಡು ಕರ್ಪೂರ ಹಾಕ್ಕೊತಿದ್ದೀನಿ, ಯಾಕಂದರೆ ಚೆನ್ನಾಗಿ ಅದು ನಮಗೆ ಬೂದಿ ಬರಬೇಕು, ಅದ್ರದ್ದು ಆ್ಯಶ್ ಸಿಗಬೇಕಲ್ಲ ಅದಕ್ಕೆ. ಸೊ ಕೆಳಗಡೆ ಎರಡು ಹಾಕ್ಕೊಳ್ಳಿ, ಮತ್ತು ಮೇಲ್ಗಡೆ ನಾನು ಈ ಥರ ಡಿಸೈನ್ದಿದೆ ಅಂದ್ಬಿಟ್ಟು ನೀವು ಡಿಸೈನ್ದೇ ಇಡಬೇಕು ಅಂತ ಏನಿಲ್ಲ. ಸೊ ಒಟ್ನಲ್ಲಿ ಮಣ್ಣಿಂದ ಇರಬೇಕಷ್ಟೇ ನಿಮ್ಮ ಮನೇಲಿ, ಓಕೆನಾ? ಸೊ ಅಲ್ಲೊಂದು ಇಟ್ಟರೆ ಇಲ್ಲೊಂದು ನಾಲ್ಕು ಕರ್ಪೂರ ಬೇಕಾಗುತ್ತೆ ಫ್ರೆಂಡ್ಸ್. ಅದಾದಮೇಲೆ ಬೆಂಕಿ ಹಚ್ಚಬೇಕು. ಆ್ಯಕ್ಚುಲಿ ಇದು ಬೆಂಕಿ ಹಚ್ಚಬೇಕು. ಯೂಟ್ಯೂಬ್ ಕಮ್ಯುನಿಟಿ ಗೈಡ್ಲೈನ್ಸ್ ಪ್ರಕಾರ ತುಂಬ ಹೊತ್ತು ಬೆಂಕಿನ ತೋರಿಸ್ಬಾರ್ದು. ನಂದು ಒಂದು ಹಂಗೆ ಆಗಿ ಒಂದು ವೀಡಿಯೋ ಡಿಲೀಟ್ ಮಾಡ್ಕೊಂಡಿದ್ದೆ ಮುಂಚೆ, ಹಳೆ ವ್ಲಾಗ್ಸಲ್ಲಿ ಹೇಳೋದು. ಸೊ ಹಂಗೆ ಏನು ಮಾಡಿದ್ದೀನಿ ಅಂದರೆ ಐದು ನಿಮಿಷ ಬಿಟ್ಬಿಟ್ಟಿದ್ದೀನಿ, ಹೊಗೆ ಹಿಂಗೆ ಬೆಂಕಿ ಇಟ್ಟು ಹಿಂಗೆ ಟೀ ಅಂತ ಮೇಲೆ ಹೋಗ್ತಾ ಇತ್ತು ನಂದು. ಚ ಆ ಒಂದು ವೀಡಿಯೋನು ಟೈ ಅಂತ ಹೊರ್ಟೋಯ್ತು, ಅಂದರೆ ಡಿಲೀಟ್ ಆಗೋಯ್ತು. ಸೊ ಅದಕ್ಕೋಸ್ಕರ ಇದಾದಮೇಲೆ ಒಂದು ಬೆಂಕಿ ಹಚ್ಬಿಟ್ಟು ಬೆಂಕಿ ಹಚ್ಬಿಟ್ಟು ಅದ್ರದ್ದು ಹ್ಯಾಶ್ ಬರುತ್ತಲ್ಲ, ಅದಾದಮೇಲೆ ನಿಮ್ಗೆ ತೋರಿಸ್ತೀನಿ, ಓಕೆನಾ? ಸೊ ಇಲ್ಲ ನನಗೆ ಇವಾಗ ತಾನೇ ನಂದು ಗ್ರೋ ಆಗ್ತಿದೆ ಚಾನಲ್ಲು, ಸುಮ್ಮನೆ ಆಮೇಲೆ ನಿಮಗೂ ವೀಡಿಯೋ ಸಿಗಲ್ಲ ನಂದು ಅಷ್ಟೇ, ಆ ಥರ ಆಗೋಗುತ್ತೆ.
ಸ್ವಲ್ಪ ಹೊತ್ತು ಬೇಕಾದ್ರೆ ತೋರಿಸ್ತೀನಿ ನೋಡಿ, ನಿಮಗೆ ಗೊತ್ತಾಗಲಿ ಅಂತ, ಓಕೆನಾ? ಸೊ ಹಾಕಿದ್ನಾ, ಇವಾಗ ತೆಗಿತಾ ಇದ್ದೀನಿ ನೋಡಿ. ಅದು ಟೈಮ್ ತಗೊಳುತ್ತೆ ಫ್ರೆಂಡ್ಸ್, ಒಂದು ಸ್ವಲ್ಪ ಅದು ಬೆಂಕಿ ಚೆನ್ನಾಗಿದಾಗಿ ಬೂದಿ ಬರೋವರೆಗೂ ಕಾಯಿರಿ ಒಂದು ಸ್ವಲ್ಪ, ಓಕೆನಾ? ತಕ್ಷಣ ಹಿಂಗೆ ಹಾಕ್ಬಿಟ್ಟು ಯಾಕೋ ಬಂದಿಲ್ವಲ್ಲ ಅನ್ಬಿಡಿ, ಫುಲ್ ಬೂದಿ ಆಗೋವರೆಗೂ ವೇಟ್ ವೇಟ್, ಓಕೆನಾ? ಆಮೇಲೆ ಇದನ್ನು ಯಾವಾಗ ಮಾಡಬೇಕು ಅಂದರೆ ಈವ್ನಿಂಗ್ ಟೈಮೇ ಮಾಡಬೇಕಾಗತ್ತೆ. ನಾನು ನಿಮಗೆ ತೋರ್ಸೋಕ್ಕೋಸ್ಕರ ಡೇ ಟೈಮಲ್ಲಿ ತೋರಿಸಿದಷ್ಟೇ. ಸೊ ಯಾವಾಗ ಅಂದರೆ ಸಾಯಂಕಾಲದೊತ್ತು ಮಾಡಬೇಕು, ಈ ಸೂರ್ಯ ಮುಳುಗಿರಬೇಕು, ಓಕೆನಾ? ಸೂರ್ಯ ಮುಳುಗಿರೋ ಟೈಮಲ್ಲಿ ಮಾಡಿದ್ರೇ ಅದು ಕ್ಲಿಕ್ ಆಗೋದು. ನಾವೇನ ಕೇಳ್ಕೊಂಡಿರ್ತೀವೋ ವಿಶ್ ಫುಲ್ಫಿಲ್ ಆಗೋದು. ಸೊ ಅದಕ್ಕೋಸ್ಕರ ನೀವು ಯಾವ ಟೈಮ್ ಚೂಸ್ ಮಾಡಿ ಬೆಸ್ಟು ಅಂದರೆ ಆರು ಮುಕ್ಕಾಲು ಚೂಸ್ ಮಾಡಿ, ಇಲ್ಲ ಏಳುವರೆ ಮೇಲೆ, ಸೆವೆನ್ ಸೆವೆನ್ ಓ ಕ್ಲಾಕ್ ಮೇಲೂ ಮಾಡಿ ಪರವಾಗಿಲ್ಲ. ಆರೂವರೆ ಮೇಲ್ಗಡೆ ಎಷ್ಟು ಗಂಟೆ ಯಾರ ಮಾಡ್ಕೊಳ್ಳಿ, ಬಟ್ ಹನ್ನೊಂದು ಗಂಟೆ ಒಳಗಡೆ ಮುಗಿಸಿ. ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ಮೇಲೆ ನೀವು ಮಾಡ್ತೀನಿ ಅಂದರೆ ನೆಕ್ಸ್ಟ್ ಡೇ ಹೊರ್ಟೋಗಿರ್ತೀರ. ಸೊ ಅಷ್ಟರೊಳಗನೆ ಮಾಡಬೇಕು. ಸೊ ಆ ಬೇಲೀಫ್ದು ಸೀಕ್ರೆಟ್ನ ನಾನು ಹೇಳ್ತೀನಿ. ಏನು ಅಂದರೆ, ನಾವು ಅದನ್ನು ಕೈನಲ್ಲಿ ಟಚ್ ಮಾಡಿರ್ತೀವಿ. ಸೊ ನಮ್ಮ ಒಂದು ಪೃಥ್ವಿ ತತ್ವ ಅದಕ್ಕೆ ಸೇರ್ಕೊಂಡಿರುತ್ತೆ, ಓಕೆನಾ? ಸೊ ನಮ್ಮ ಕೈಯಿಂದನೇ ಮಾಡಿರ್ತೀವಿ. ಮೇಲ್ಗಡೆ ನಮ್ಮ ಹೆಸರು ಬರೀಬೇಕು, ಕೆಳಗಡೆ ನಮ್ಗೆ ಎಷ್ಟು ಅಮೌಂಟ್ ಬೇಕೋ ಅದನ್ನು ಬರ್ಕೋಬೇಕು. ಸೊ ಆ ಒಂದು ಆ್ಯಶ್ನ ತಗೊಂಡು ಏನು ಮಾಡಬೇಕು ಅಂತ ಇವಾಗ ತೋರಿಸ್ತೀನಿ ಬನ್ನಿ. ಇದ್ರ ಬಗ್ಗೆ ಇನ್ನೊಂದು ಹೇಳಬೇಕು. ಬೇಲೀಫ್ ಏನು ಅಂದರೆ, ಋಷಿ ಮುನಿಗಳು ಮುಂಚೆ ಎಲ್ಲ ಅದನ್ನೇ ಜಾಸ್ತಿ ಯೂಸ್ ಮಾಡ್ತಾ ಇದ್ದಿದ್ದು ರಾಜ ಕಾಲದಿಂದ, ಓಕೆ. ಸೊ ನಾವು ಲವಂಗ ಏನಕ್ಕೆ ಹಾಕಿದ್ದೀವಿ ಅಂದರೆ ನೆಗೆಟಿವಿಟಿನೆಲ್ಲ ಇದು ಮಾಡುತ್ತೆ. ಆಮೇಲೆ ನಾವು ಲಕ್ಷ್ಮೀ ದೇವ್ರದ್ದು ನಿಮಗೆ ಗೊತ್ತಿರಂಗೆ ಲವಂಗ ಮತ್ತು ಚಕ್ಕೆ ಪುಡಿನಲ್ಲಿ ಲಕ್ಷ್ಮೀ ದೇವ್ರದ್ದು ಇರುತ್ತೆ, ಓಕೆನಾ? ಸೊ ನಂಬರ್ ಬರೆದಿದ್ದೀವಿ, ಗ್ರೀನ್ ಕಲರಲ್ಲಿ ಪೆನ್ನಲ್ಲಿ ಬರೆದಿದ್ದೀವಿ, ಸೊ ಓಕೆನಾ? ಸೊ ಅದೆಲ್ಲ ಇನ್ಕ್ಲೂಡ್ ಆಗಿರುತ್ತೆ. ಸೊ ಅದೆಲ್ಲ ಸೇರಿಕೊಂಡು ಅದು ನಮಗೇನು ಬೇಕೋ ಅದು ಸಿಗೋದು, ಮನಿ ಮ್ಯಾಟರಲ್ಲಿ ನಾನು ಹೇಳೋದು. ಮತ್ತು ಇನ್ನೊಂದು ಸೀಕ್ರೆಟ್ ಟ್ರಿಕ್ ಹೇಳ್ಕೊಡ್ತಾ ಇದ್ದೀನಿ, ನಿಮ್ಮ ವಿಶ್ ಫುಲ್ಫಿಲ್ ಆಗೋದಕ್ಕೆ, ಬೇಗ ವರ್ಕೌಟ್ ಆಗೋದಕ್ಕೆ. ಸೊ ಕೆಲವರೆಲ್ಲ ಇದು ಹೇಳಿರಲ್ಲ ನಿಮಗೆ, ಸೊ ನಾನು ಹೇಳ್ತಾ ಇದ್ದೀನಿ. ಸೊ ಏನು ಅಂದರೆ, ಇನ್ನೇನು ಅದು ಬೆಂಕಿ ಆರೋಗ್ತಾ ಇದೆ ಅನ್ನಂಗೆ ನಿಮ್ಮ ವಿಶ್ನ, ಅಂದರೆ ನೀವೇನು ಕೇಳಿ, ನಾನು ಫಾರ್ ಎಕ್ಸಾಂಪಲ್ ನಂದು ಇಪ್ಪತ್ತು ಸಾವಿರ ಸಿಗಲಿ ಅಂತ ಕೇಳ್ಕೊಂಡಿರೋದಲ್ವಾ, ಸೊ ನನಗೆ ಇಪ್ಪತ್ತು ಸಾವಿರ ಸಿಗಲಿ ಅಂದ್ಬಿಟ್ಟು ಅಂತ ಉಫ್ ಅಂತ ಒಂದು ಸಲ ಓದಿ, ಮತ್ತೆ ಇನ್ನೊಂದು ಸಲ ಹೇಳ್ಕೊಳ್ಳಿ, ನನಗೆ ಇಪ್ಪತ್ತು ಸಾವಿರ ಸಿಗಲಿ ಉಫ್, ಮತ್ತೆ ಇನ್ನೊಂದು ಸಲ ನನಗೆ ಇಪ್ಪತ್ತು ಸಾವಿರ ಸಿಗಲಿ ಅಂದ್ಬಿಟ್ಟು ಉಫ್ ಅಂತ ಆ ಬೆಂಕಿ ಹತ್ರ ನಾನು ಹೇಳೋದು, ಓಕೆನಾ? ಸೊ ಹಂಗೆ ಅಂದ್ಬಿಟ್ಟು ನಿಲ್ಲಿಸಿ. ಸೊ ಅದಾದಮೇಲೆ ಅದು ಬೂದಿ ಬರುತ್ತಲ್ಲ, ಅದನ್ನು ತಗೊಂಡು ಇವಾಗ ಹೇಳ್ತೀನಿ ರೀ. ಸೊ ನೋಡಿ ಫ್ರೆಂಡ್ಸ್, ಹಾಂ ಸುಡ್ತಾ ಇದೆ, ಬಿಸಿ ಇದೆ, ಬಟ್ ನಿಮ್ಗೆ ತೋರಿಸ್ತಾ ಇದ್ದೀನಿ. ಈ ಥರ ಆಗಿರುತ್ತೆ, ಓಕೆನಾ? ಫುಲ್ ಬೂದಿ ಬೂದಿ ಥರ ಬಂದಿರುತ್ತೆ ನೋಡಿ. ಇವಾಗ ಜಸ್ಟ್ ಆರಿಸಿದ್ದೀನಿ. ಸೊ ಈ ಪೌಡರ್ನ ನೀವೇನು ಮಾಡಬೇಕು ಅಂದರೆ ನಿಮ್ಮ ಕೈನಲ್ಲಿ ತಗೋಬೇಕು. ಸೊ ಪೌಡರ್ ತುಂಬ ಬಿಸಿ ಇದೆ. ಸೊ ಆ ಒಂದು ಬೂದಿನ ನಿಮಗೆ ತೋರಿಸಿದ್ನಲ್ಲ ಹೆಂಗಿರುತ್ತೆ ಅಂತ, ಬೂದಿ ಥರ ಇರುತ್ತೆ. ಅದನ್ನು ನಮ್ಮದು ಬಲಗೈ, ಓಕೆನಾ, ರೈಟ್ ಹ್ಯಾಂಡ್ ಇಲ್ಲಿ ಇಟ್ಕೋಬೇಕು ಮಧ್ಯದಲ್ಲಿ. ಇಲ್ಲಿ ಇಟ್ಕೊಂಡು ನಿಮ್ಮನೆ ಬಾಲ್ಕನಿ ಹತ್ರ ಹೋಗಿ, ಅಪಾರ್ಟ್ಮೆಂಟಲ್ಲಿದ್ದರೆ ಬಾಲ್ಕನಿ ಹತ್ರ ಹೋಗ್ಬಿಟ್ಟು ಬ್ಲೋ ಮಾಡಬೇಕು, ಉಫ್ ಅನ್ಬೇಕು. ಅದನ್ನು ಕೇಳಿಸ್ಕೊಳ್ಳಿ ಸರಿಯಾಗಿ. ಇಲ್ಲಾಂದರೆ ನಿಮ್ಮದು ಇಂಡಿವಿಜುವಲ್ ಹೌಸ್ ಕಾಲೋನಿ ಟೈಪಲ್ಲಿ ನೀವಿದ್ರೆ ನಿಮ್ಮ ಮನೆ ಬಾಗಿಲು ಮುಂದೆ ಹೋಗಿ, ನಿಮ್ಮ ಮನೆಗೆ ಬರಂಗಿರಬಾರ್ದು, ಒಂದು ಸ್ವಲ್ಪ ಮುಂದೆ ಹೋಗಿ, ಬಾಗಿಲಿಂದ ಮುಂದೆ ಹೋಗ್ಬಿಟ್ಟು ಮುಂದುಗಡೆ ನಿಂತ್ಕೊಂಡು ಸ್ಕೈನ ನೋಡ್ಬಿಟ್ಟು ಯೂನಿವರ್ಸ್ನ ನೋಡಿಕೊಂಡು ನಿಮ್ಮ ವಿಶ್ ಮತ್ತೆ ಅಗೇನ್ ಮೂರು ಸಲ ಹೇಳ್ಕೊಳ್ಳಿ, ನಿಮ್ದು ಏನು ವಿಶ್ ಇದೆಯೋ ಅದು ಹೇಳ್ಕೊಂಡು ನಂಗೆ ಇಪ್ಪತ್ತು ಸಾವಿರ ಸಿಗಲಿ ಅಂದ್ಬಿಟ್ಟು ಅದನ್ನು ಒಂದೇ ಸಲ ಉಫ್ ಮಾಡಬೇಕು. ಅವ ಅಕಸ್ಮಾತ್ ನಿಮಗೆ ಒಂದು ಸಲದಲ್ಲಿ ಆ ಪುಡಿಗಳೆಲ್ಲ ಹೋಗಲಿಲ್ಲ ಅಂದರೆ ಮೂರು ತ ಮೂರು ಟೈಮು ನಿಮಗೆ ಚಾಯ್ಸ್, ಅಂದರೆ ಮೂರು ಸಲ ನೀವು ಊದ್ಬೋದು, ಅಂದರೆ ಉಫ್ ಮಾಡ್ಬೋದು, ಓಕೆನಾ? ಸೊ ನನಗೆ ಇಪ್ಪತ್ತು ಸಾವಿರ ಸಿಗಲಿ ಅಂತ ಮಾಡಿದ್ರಿ, ಆದರೂ ಒಂದು ಸ್ವಲ್ಪ ಬೂದಿ ಇತ್ತು ಅಂದ್ಕೊಳ್ಳಿ. ಸೊ ಇನ್ನೊಂದು ಸಲ ಹೇಳ್ಕೊಳ್ಳಿ, ನನಗೆ ಇಪ್ಪತ್ತು ಸಾವಿರ ಸಿಗಲಿ, ಇನ್ನೊಂದು ಸಲ ಇತ್ತು ಅಂದ್ಕೊಳ್ಳಿ, ಮತ್ತು ನನಗೆ ಇಪ್ಪತ್ತು ಸಾವಿರ ಸಿಗಲಿ. ಲಾಸ್ಟಲ್ಲಿ ಉಫ್ ಅಂದ್ಬಿಟ್ಟು ಅದು ಹೋಗಲಿಲ್ಲ ಅಂದರೆ ಹಿಂಗೆ ಅಂದ್ಬಿಟ್ಟು ಹಿಂಗೆ ಅಂದು ಬಂದ್ಬಿಡಿ ಅಷ್ಟೆ, ಓಕೆನಾ? ಸೊ ಅದು ಯೂನಿವರ್ಸ್ಗೆ ಹೋಗುತ್ತೆ, ಅಂದರೆ ಅದು ಆ ಒಂದು ಎನರ್ಜಿ ನಾವೇನು ಬರ್ದಿದ್ದೀವೋ, ನಾ ಹೇಳಿದ್ನಲ್ಲ ಪ್ರತಿಯೊಂದು ವಸ್ತುಗೂ ಅದರದ್ದೇ ಆದಂತಹ ಒಂದು ಎನರ್ಜಿ ಇರುತ್ತೆ ಅಂತ. ಸೊ ಅದು ಅಲ್ಲೋಗಿ ನಾವೇನು ಕೇಳ್ಕೊಂಡಿರ್ತೀವೋ, ನಾನು ಏನಂದೆ ಮನಿನಲ್ಲಿ ಪವರ್ ಏನೋ ಎನರ್ಜಿ ನಾವು ಎಷ್ಟು ಹಾಕ್ತೀವೋ ಅಷ್ಟು ನಮ್ಗೆ ಅಟ್ರ್ಯಾಕ್ಟ್ ಮಾಡ್ತಾ ಇರ್ತೀವಿ ಅಂತ. ಸೊ ಅದೆಲ್ಲ ನಾವು ಅದರಲ್ಲಿ ಕೂರಿಸಿ ಬರ್ದಿದ್ದೀವಿ. ಸೊ ಅದು ನಮಗೆ ಸಿಗಂಗೆ ಮಾಡೇ ಮಾಡುತ್ತೆ, ಓಕೆನಾ? ಸೊ ಆ ಥರ ನನಗೆ ಒಂದು ವಾರದಲ್ಲೇ ಸಿಕ್ಕಿತ್ತು. ಸೊ ಅಕ್ಷತಾ ಅಶೋಕ್ ಅವರು ಹೇಳಿದ್ರು, ಅವ್ರೇನೋ ಅಂದ್ಕೊಂಡಿದ್ದು ಅವ್ರಿಗೆ ಸಿಕ್ತಂತೆ ಈ ಥರ ಬೇಲೀಫಿಂದ ಮಾಡಿದಾಗ. ಸೊ ಅದಕ್ಕೆ ಟ್ರಸ್ಟ್ ಮಾಡಿ ಮಾಡಿ, ಯಾವಾಗಲೂ ಡೌಟಿಂದ ಫಿಯರಿಂದ ಮಾಡಿದ್ರೆ ಅದು ಸಿಗಲ್ಲ. ನೀವು ಯಾವುದೇ ಒಂದು ಕೆಲಸ ಮಾಡ್ಬೇಕಾದ್ರೂ ಡೌಟು ಇರಬಾರ್ದು, ಫಿಯರು ಇರಬಾರ್ದು. ನಾನು ಮ್ಯಾನಿಫೆಸ್ಟೇಷನಲ್ಲಿ ಅದೇ ತಾನೇ ಹೇಳ್ಕೊಟ್ಟಿರೋದು. ನೀವು ಯಾವುದೇ ಒಂದು ವಸ್ತು ನೀವು ಪಡಿಬೇಕಾದ್ರೆ, ಕ್ಲಿಕ್ ಆಗಬೇಕಾದ್ರೆ ಫಸ್ಟ್ ನಿಮಗೆ ಫಿಯರ್ ಇರಬಾರ್ದು ಮತ್ತು ಡೌಟ್ ಇರಬಾರ್ದು. ಎರಡು ಇಲ್ಲದೆ ಇರುವಾಗ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಸಿಗುತ್ತೆ, ಓಕೆನಾ? ಸೊ ಈ ವಿಡಿಯೋ ಲೆಂತಿ ಅಂತ ಅನ್ನಿಸ್ಬೋದು, ಬಟ್ ಯೂಸ್ಫುಲ್ ಮಾಹಿತಿನೇ ಕೊಟ್ಟಿದ್ದೀನಿ ಅಂತ ಅಂದ್ಕೊಳ್ತೀನಿ. ಸೊ ಯಾರಿಗಾರು ಇಷ್ಟ ಆದರೆ ಹಾಗೆ ಹೋಗ್ಬಿಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ ನೋಡಿ ಫ್ರೆಂಡ್ಸ್, ಓಕೆನಾ? ಸೊ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you so much.